ನೋಡುವ ಪ್ರೀತಿ, ನಿಮ್ಮ ಮನ್ಯಾಗ ಇಷ್ಟೆಲ್ಲ ಆಗೇತಿ ಅಂತಂದು ಹೇಳಿ ಕುಗ್ಗಾಕದು ಹೋಗ್ಬೇಡ ಏನ. ಯಾವಾಗ್ಲೂ ನಾವು ನಿನಗ ಸಪೋರ್ಟ್ ಆಗಿನೇ ಇರ್ತೇವಿ. ಏನ ಆದ್ರೂ ಎಲ್ಲ ಏನ ಆಗ್ಲಿ ನೀ ನಮಗ್ ತಿಳಿಸ್ಕೋತ ಬಾ ಏನ. ಅಂದ್ರ ನಮಗ ಅದ್ರ ಬಗ್ಗೆ ತಿಳುವಳಿಕೆ ಇರ್ತೈತಿ. ಅವಾಗ ಹೆಂಗಾರ ಮಾಡಿ ನಿನ್ನ ಪ್ರಾಬ್ಲಮ್ ಇಂದ ಸಾಲ್ವ್ ಮಾಡ್ಬೋದು, ಅಂದ್ರ ಪಾರ್ ಮಾಡ್ಬೋದು.
ಹ್ಞೂ ರೀ ಮಾವ. ಏನ ನಿಮ್ಮ ಮಮ್ಮಿ ಬದಲಾಗಳನ ಹಂಗೆ ಕಾಣಿಸ ಆತೈತ್ರಿ ಅಜ್ಜಿ. ಯಾಕಂತ ಅಂದ್ರೆ ಅವತ್ತು ಬರೋ ಮುಂದೆ ಆಕಿನ ಕಣ್ಣಾಗ ನಾನು ಆ ನೋವು ಕಂಡೆ. ಇಷ್ಟು ದಿವಸ ಹಂಗ ಸುಮ್ಮನೆ ನಾಟಕ ಮಾಡಕ್ಕೆ ಅಳ್ತಿದ್ಲು ಗೊತ್ತಾಗ್ತಿತ್ತು. ಆದ್ರ ನಿನ್ನೆ ಬರೋ ಮುಂದೆ ಮಾತ್ರ ಆಕಿಗ ಖರನ ಮನ್ಸಿಗೆ ನಾಟಿತ್ತು.
ಈಗ ನಿಮ್ಮ ಅಪ್ಪಾರ್ ಬಂದ್ರ ಅವ್ರ ಜೋಡಿ ಹೋಗ್ಬಾ ಏನ?
ಅಂದಂಗೆ ಸತೀಶ್ ಅಲ್ಲಿ ಹೋಗ್ಯಾನ?
ಅವರಲ್ಲೇ ಒಳಗೆ ರೂಮ್ನಾಗ ಏನೋ ಫೈಲ್ ಬೇಕಾಗೈತಿ ಅಂತ ಹುಡ್ಕಾಡಕತ್ತಿದ್ರಿ. ನೋಡುವ, ಅದು ನಿಂದು ಯಾವಾಗ ತೋರ್ಸ್ಕೊಂಬರ್ಬೇಕನ್ನತ್ತಿದ್ರಿ ದವಾಖಾನಿಗ. ಯಾವಾಗ ಹೋಗಿ ಬರೋರು ನೀವು? ಗುಳಿಗೆ ಅದು ಕರೆಕ್ಟ್ ತಗೊಳತಿಲ್ಲ, ತಪ್ಪಿಸ್ಬೇಡ ಅಂತ ಹೇಳಾರ ಡಾಕ್ಟ್ರು. ತಗೊಳತೇನ್ರಿ ಅಜ್ಜಿ.
ಯಾವತ್ತು ತಪ್ಸಿಲ್ಲೋದಲ್ವಾ, ಒಂದ್ ದಿವ್ಸನೂ ತಪ್ಪಿಸ್ಬಾರ್ದು ಅಂತ ಹೇಳತ್ತಿದ್ರು ನೋಡು.
ತಗೊಂಡೇನ್ರಿ, ತಪ್ಸೇನ ಇಲ್ಲ, ಅದು ನಂಗೆ ಸರಿ ನೆನಪಿಲ್ಲ. ಏನ ಆದ್ರೆ ಒಟ್ಟು ನೆನಪಾದಾಗ ಮಾತ್ರ ತಗೊಂಡ ಬಿಟ್ಟೇನ್ರಿ. ಯವ್ವ, ಏನು ಹುಡುಗಿ ಅದಿಯ ನೀನು, ನೆನಪಾದಾಗ ತಗೊಳ್ಳೋದಲ್ಲದ ಕರೆಕ್ಟ್ ಅವ್ರು ಹೇಳಿ ಟೈಮಿಗೆ ತಗೋಬೇಕು.
ನಿನಗ ನೆನಪಾಗಿಲ್ಲ ಅಂದ್ರ ಅದು ಯಾವ ಟೈಮಿಗೆ ಹೇಳಾರ ನೋಡುವ, ಆ ಟೈಮಿಗೆ ಅಲಾರಾಮ್ ಸೆಟ್ ಮಾಡಿ ಇಟ್ಕೊಂಡ್ಬಿಡ್ ನಿನ್ ಮೊಬೈಲ್ದಾಗ.
ಹಾಂ, ಹಿಂಗೆ ಮಾಡ್ತೇನೆ ತಗೋರಿ ಮಾವ, ಇದು ಕರೆಕ್ಟ್ ಐತಿ.
ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಈ ಸ್ಟೋರಿಗೆ ಒಂದು ಟೈಟಲ್ ಹುಡುಕಿದೆ. ಅದ ಏನಂತ ಅಂದ್ರ ಈಗ ಶ್ರೀಮಂತ ಸೊಸೆಯ ದರ್ಪ ಬಡ ಸೊಸೆಯ ಮೇಲೆ ಅಂತ ಹೇಳಿತ್ತಲ್ಲ, ಅದನ್ನ ಈಗ ಬದಲಾಯಿಸಿ ಜೀವನ ಜೋಕಾಲಿ ಅಂತ ಹೇಳಿ ಇಟ್ಟೇನ್ರಿ. ನೆನ್ಪಿರ್ಲಿ ರೀ, ಈ ಬಡ ಸೊಸೆದ್ದು ಮತ್ತೆ ಶ್ರೀಮಂತ ಸೊಸೆ ದರ್ಪ ಐತಲ್ಲ, ಅದು ಜೀವನ ಜೋಕಾಲಿಯಾಗಿ ಬದಲಾವಣೆ ಆಗೈತ್ರಿ. ಸದ್ಯಕ್ಕೆ ಕ್ಯಾರೆಕ್ಟರ್ ಒಳಗೆ ಯಾವ್ದೇ ರೀತಿ ಬದಲಾವಣೆಗಳಿಲ್ಲ ರೀ. ಹಂಗೇನಾರ ಬದಲಾವಣೆ ಮಾಡೋದಂತಂದ್ರ ನಿಮ್ಗೆ ಮುಂದೆ ತಿಳಿಸ್ತೇನಂತ. ಈಗ ಸ್ಟೋರಿ ಕಂಟಿನ್ಯೂ ಮಾಡೋಣ ಬರ್ರಿ.
ಅಕ್ಕ, ಈಗ ಬೆಳಗಿದ ಗುಳಿಗೆ ತಗೊಂಡೇ ಇಲ್ಲ? ಅಯ್ಯೋ, ನನ್ನ ತಲೆಗೆ ಒಂದಿಷ್ಟು ಈಗ ಮುಂಜಾನೆ ತಗೊಂಡೇ ಇಲ್ಲ ನೋಡ ಸೀತಾ. ಯಾಕೆ ವಾ ಪ್ರೀತಿ, ಯಾಕೆ ಹಂಗೆ ಮಾಡಾತಿದಿ? ಈಗ ಹೋಗಿ ತಗೊಂಡ ಬರ್ತೇನ್ರಿ ಅಜ್ಜಿ. ನೋಡ್ರಿ ಅಜ್ಜಿ, ಗಲಾಟಿ ಒಳಗ ಎಷ್ಟೆಲ್ಲ ಮರ್ಯಾಕತ್ಬಿಟ್ಟಾಳ ಅಕ್ಕ. ಅದೆಲ್ಲ ಇರ್ಲಿ, ನೀ ಸರಿಯಾಗಿ ತಗೊಳತಿಲ್ವಾ? ನಿಂದು ಅಷ್ಟ ಇಂಪಾರ್ಟೆಂಟ್ ಐತಿ. ಅಯ್ಯೋ ರೀ ಅಜ್ಜಿ, ನನ್ನ ತಲೆ ಕಲ್ಲು ಹಚ್ಲಿ, ನಾನು ಇವತ್ತು ಮುಂಜಾನೆ ತಗೊಳದ ಮರ್ತ್ಬಿಟ್ಟೇನ್ರಿ. ಹ್ಮ್, ಸುದ್ದ ತಗೊಳ್ವಾ ಬಾಳೆ. ಹೋಗ್ರಾ ನಿಮ್ಮ ನಿಮ್ಮ ಹೋಗಿ ಮೊದ್ಲು ಗುಳಿಗೆ ತಗೊಂಬರ್ರಿ ನಡ್ರಿ. ಅಕ್ಕಿ ನೆನ್ಪು ಮಾಡೋದು ಗೊತ್ತಾಕೈತಿ, ನಿನಗೆ ನೆನ್ಪು ಮಾಡಿ ತಗೊಳೋದು ಗೊತ್ತಾಗಂಗಿಲ್ಲ.
ಯಾಕ ಸೀತಾ, ಒಬ್ರಿಗೊಬ್ರು ಯಾಕೆ ಹಂಗ ಮಾಡತ್ತೀರಿ? ನಾಳೆ ಹೆಚ್ಚು ಕಮ್ಮಿ ಆದ್ರೆ ಅನ್ಭವಿಸೋದು ಯಾರು?
ಇಲ್ರಿ ಅತ್ತಿ, ಈಗ ಹೋಗಿ ತಗೊಂಡ್ಬಿಡ್ತೇನ್ರಿ. ನಾಷ್ಟ ಆತಾ? ಗುಳಿಗೆ ತಗೋಬೇಕನ್ ಮಾಡತ್ತಿದ್ದೆ, ಅಷ್ಟೊತ್ತಿಗೆ ಪ್ರೀತಿ ಅಕ್ಕ ಎದಕ್ಕ ಕರೆದ್ಲ, ಹಂಗ ಓಡ್ ಬಂದ್ಬಿಟ್ಟೆ ನೋಡ್ರಿ. ನಾನು ನಾಷ್ಟ ಆದ ಕೂಡಲೇ ತಗೊಂಡ್ಬಿಡ್ತೇನ್ರಿ, ಇಲ್ಲಾಂದ್ರೆ ಮರ್ತು ಬಿಡ್ತೇನೆ. ಹಂಗಾಗಿ
ಹೋಗುವ ಮೊದಲು ಮತ್ತೆ ಮಾತಾಡ್ಕೊಂತ ನಿಂತು ಈಗ ತಗೊಳ್ಳೋದು ಮರ್ತಿದಿ, ನೆನಪಾದಾಗಾರ ಹೋಗ್ ತಗೋ ನಡಿ.
ಗೌಡಪ್ಪ, ಏನ್ ಸುಸಂದ್ರ ಏನ್ ನೋಡಪ್ಪ, ಗುಳಿಗೆ ತಗೊಳ್ಳೋದು ನಾವ ಹೇಳ್ಬೇಕಾತು.
ಏನಿಲ್ಲ ಬಿಡ್ಬೇ ದೊಡವ್ವ, ಅವ್ರಿಗೂ ಹಂಗ ಯಾರು ಹೇಳ್ಬೇಕಾಗಿಲ್ಲ, ಅವ್ರ ಕೆಲಸ ಅವ್ರು ಚಂದಾಗಿ ಮಾಡ್ತಾರ. ಅದ್ರಾಗ ಈ ಗುಳಿಗೆ ಎಲ್ಲ ತಗೊಳ್ಳೋದು ಕರೆಕ್ಟಾಗೆ ತಗೊಂತಾರ. ಆದ್ರ ಈಗ ಒಂದ್ ಸ್ವಲ್ಪ ಮನ್ಯಾಗ ಪರಿಸ್ಥಿತಿ ಸರಿ ಇರ್ಲಿಲ್ಲಲ್ಲ, ಹಂಗಾಗಿ ಆ ಗದ್ಲದಾಗ ಪ್ರೀತಿ ಮರ್ತಾಳ. ಹಂಗ ನಮ್ ಸೀತಾಗೂ ಹಂಗ ಆಗೇತಿ.
ಎಲ್ ಪಾಯಪ್ಪ, ನಿನ್ ಬೀಗ್ರ ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲಲ್ಲ.
ಬರ್ಬೋದು ಬಿಡ್ಬೆ.
ಅತ್ತಿರಿ, ನಾನು ಅಲ್ಲಿ ಒಳಗೆ ಏನಾರ ಕೆಲ್ಸ ಇತ್ತನ ನೋಡ್ಕೊಂಡ್ ಬರ್ತೇನ್ರಿ.
ಹೋಗ್ ಹೋಗ್, ಮೊದಲು ನಿಂದ ಎರಡು ಸೊಸಂದ್ರ ಗುಳಿಗೆ ತಗೊಂಡಾರಲ್ಲ ನೋಡಿ, ಆಮೇಲೆ ಮುಂದಿನ ಕೆಲ್ಸಕ್ಕೆ ಕೈ ಹಚ್ನಿ.
ಆತ್ರಿ ಅತ್ತಿ.
ನೀನು ಒಂದಿಟ್ಟು ಅವ್ರ ಕಡೆ ಕಾಳಜಿ ತಗೋಬೇಕು ವಾಯವ್ವ.
ಇಲ್ರಿ, ಯಾವಾಗ್ಲೂ ಅವರ ತಗೊಂತಿದ್ರು, ಇವತ್ತಾಕ ಮರ್ತಾರ್ರಿ.
ಹಿಂಗ ನಾ ಏನಾರ ಹೇಳಿದ್ರ ಬೈತೇನಂತ ಅನಿಸ್ತೈತಿ, ಆದ್ರ ನಾಳೆ ಹೆಚ್ಚು ಕಮ್ಮಿ ಆದ್ರ ಅನ್ಭವಿಸೋದು ಯಾರು ಹೇಳು? ಹೌದಲ್ಲ ಶಾರಿ?
ನೀವ್ ಹೇಳೋದು ಖರೆ ಐತ್ ಬಿಡ್ರಿ ಅತ್ತಿ.
ನೀನು ಒಂದಿಟ್ಟು ಜವಾಬ್ದಾರಿ ತಗೋಶಾರಿ ಏನ, ಅವ್ರವ್ರ ಮಾಡ್ತಾರಂತ ಹೇಳಿ ಅವ್ರ ಮೇಲೆ ಬಿಡ್ಬೇಡ. ಎಷ್ಟ ಅಂದ್ರ ಅವ್ರಿಬ್ರು ನಿನ್ಕಿಂತ ಸಣ್ಣವ್ರು. ನೀ ಏನಾರ ಮರ್ತ್ರ ದೊಡ್ಡವ್ ಬಂದ್ ನೆನಪಿಸ್ತಾಳ, ಅದ ಅವ್ರ ಏನಾರ ಮರ್ತ್ರ ನೀ ನೆನಪಿಸ್ಬೇಕು ಏನ.
ಹಂಗಾಗ್ಲಿ ರೀ.
ದೊಡ್ಡವ, ನಾ ಒಂದಿಟ್ಟು ಹೊರಗೆ ಹಂಗ ಸುತ್ತಾಡ್ಕೊಂಡ್ ಬರ್ತೇನೆ, ನೀನು ಬರಕೇನಾ?
ಆತಾತ್ ಹೋಗ್ಬಾ.
ಇಲ್ಪ, ನಾನೇನು ಬರಲಿ, ನಂದರ ಏನು ಕೆಲಸ ಇಲ್ಲ, ಹಂಗೆ ಹೋಗಿ ಒಂದಿಟ್ಟು ಉಳ್ಳಾಡ್ತೇನೆ.
ಬರ್ತೇನೆ ಬೇ.
ಅಪ್ಪಾಜಿ ಯಾಕೆ ಇಷ್ಟೊತ್ತಾದ್ರೂ ಬರ್ಲಿಲ್ಲಲ್ಲ? ಫೋನ್ ಹಚ್ಚಾರ ಕೇಳೋನ್ ತಡಿ. ಹಲೋ ಅಪ್ಪಾಜಿ, ಎಲ್ಲದಿರಿ?
ಆತ್ವಾ, ಇನ್ನೊಂದು ಅರ್ಧ ತಾಸು ಬಂದೆ, ನಿಮ್ಮ ಮನೆ ಕಡೆನ ಅದೇನಿ.
ಹಾಂ ಹಾಂ ಬರ್ರಿ ಬರ್ರಿ. ಅಲ್ಲಿವರೆಗೂ ಸೀತಾಗ ಏನಾರು ಹೆಲ್ಪ್ ಮಾಡೋದಾದ್ರೆ ಮಾಡಿ ಬರ್ತೇನೆ.
ಪ್ರೀತಿ,
ರೀ ನೀವು ಬಂದು ಚಲೋನ ಆತು ಬರ್ರಿ.
ನಿಮ್ಮ ಅಪ್ಪಾಜಿಗ ಈಗ ಫೋನ್ ಹಚ್ಚಿದ್ದೆ, ಇನ್ನೊಂದು ಅರ್ಧ ತಾಸನೇ ಬರ್ತಾರಂತ, ಇಲ್ಲೇ ಮನೆ ಕಡೆನ ಅದೇನಿ ಬರ್ತೇನೆ ಅಂದ್ರು.
ಹೈ, ಏನು ಕೋಇನ್ಸಿಡೆನ್ಸ್, ನಾನು ಫೋನ್ ಹಚ್ಚಿದ್ದೆ, ನೀವು ಈಗ ಫೋನ್ ಹಚ್ಚಿರಿ. ನಂಗೂ ಹಂಗ ಅಂದ್ರೆ ಅಪ್ಪಾಜಿ.
ನೋಡು, ನಮ್ಮಿಬ್ರದು ಮನ್ಸಿನ ಮಾತುಗಳು ಎಷ್ಟು ಮ್ಯಾಚ್ ಆಕಾವಂತ ಹೇಳಿ.
ನೀವೊಂದು ಹಾಂ ಅಂದಂಗೆ ರೀ, ನಿಮ್ಮ ಹತ್ರ ನಾ ಒಂದು ಮಾತು ಹೇಳ್ಬೇಕಿತ್ತು.
ಏನು?
ಅದು ನಾ ಹೇಳಿದ್ರೆ ನೀವು ತಪ್ಪು ತಿಳ್ಕೊಬಾರ್ದಾ ಮತ್ತೆ?
ಇಲ್ಲಿ ತಗೊಳ, ಹೇಳ ಏನಾತ?
ಆಮೇಲೆ ನೀವು ನನ್ನ ತವ್ರ ಮನೆಗೆ ಹೋಗಾಕು ಬ್ಯಾಡ ಅಂತ ಹೇಳಬಾರ್ದು ಅಂದ್ರಷ್ಟೇ ಹೇಳ್ತೇನೆ.
ಯಾಕ ಪ್ರೀತಿ, ಏನಾತ ಮತ್ತ? ಮತ್ತೇನಾರ ಪ್ರಾಬ್ಲಮ್ ಆಗತೈತನ?
ಇಲ್ಲ ಇಲ್ಲ ರೀ, ಅದು ನಾನು ಒಂದು ಸತ್ಯ ಮುಚ್ಚಿಟ್ಟೆ ನಿಮ್ಮ ಹತ್ರ. ಯಾಕೋ ನನಗೆ ಸಮಾಧಾನನ ಆಗೋಲ್ದಾಗಿತ್ತು. ನಿಮ್ಮ ಹತ್ರ ಹೇಳಿಬಿಟ್ರೆ ನಾನು ಆರಾಮಾಕೇನಿ, ನನಗೆ ನಿರಾಳ ಬಿಡ್ತೈತಿ. ಇಲ್ಲ ಅಂದ್ರೆ ಕೊರ್ಕೋತ ಕೊರ್ಕೋತ ಸಮಾಧಾನನ ಆಗೋಂಗಿಲ್ಲ.
ಹೌದಾ, ಏನು ಹೇಳು?
ನಾನು ನಿನ್ನೆಯಿಂದ ನಿಮ್ಗೆ ಹೇಳ್ಬೇಕು ಹೇಳ್ಬೇಕಂತ ನಿಮ್ಮ ಹಿಂದಿಂದ ಅಡ್ಡಾಡಕತ್ತೇನಿ, ನೀವೊಬ್ರು ನನ್ನ ಕೈಗೆ ಸಿಗ್ವಲ್ರಾಗಿರಿ. ಆಗಳೇನು ಅದನ್ನ ಹೇಳಕಂತ ಕರೆದೆ, ನೀವು ಮತ್ತೆ ಅಪ್ಪಾಜಿ ಬರತ್ತಾರ ಜಲ್ದಿ ರೆಡಿ ಆಗ್ಬಾ ಅಂತಂದೇಳಿ ನನಗೆ ಬಿಟ್ಟು ಹೋದ್ರಿ. ಈಗ ಟೈಮ್ ಐತಿ ಹೇಳಾತೆ ನೋಡ್ರಿ, ಕರೆಕ್ಟಾಗಿ ಕೇಳಿಸ್ಕೊಳ್ರಿ. ಆಮೇಲೆ ಏನಾರ ನಾ ಹೇಳಿಲ್ಲ ಅಂತೇಳಿ ನನಗೆ ಬಯೋಂಗಿಲ್ಲ.
ಇಲ್ಲೇ ಅದ, ನಾನು ಬರೀ ಪೀಠಿಕೆನ ಹೇಳ್ಬೇಡ, ಹೇಳು ಏನಾಗತ್ತೈತೆ ಅಂತ ಹೇಳಿ.
ಹಂಗಲ್ಲ, ನಾ ಹೇಳ್ಬೇಕಂತ ಬಾಯ್ ತೆಗಿತೇನೆ, ಅಷ್ಟೊತ್ತಿಗೆ ನಿಮಗೆ ಏನಾರ ಕೆಲಸ ಬರ್ತೈತಿ, ನೀವು ಹೋಗ್ಬಿಡ್ತೀರಿ, ಅದಕ್ಕೆ ಹೇಳಾತೇನೆ.
ಹಾಂ ಆತಾತ್ ಹೇಳು.
ಅದು ನಾನು ಹೋದ ದಿವಸ ಅಂದ್ರೆ ಅವತ್ತು ನಮ್ಮ ಮಮ್ಮಿಗೆ ಆರಾಮಿಲ್ಲ ಅಂತ ಹೇಳಿ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಹೋದ್ವಲ್ಲ, ಅವತ್ತಿನ ದಿವಸನ ಅವ್ನು ಬಂದಿದ್ದ.
ಹ್ಞೂ, ಅದೆಲ್ಲ ಸ್ಟೋರಿ ನಿನ್ನೆ ಹೇಳಿದಲ್ಲ ನೀನು. ಅವ ಅದು ಫೋಟೋ ತೋರಿಸಿ ನಿನಗೆ ಬ್ಲ್ಯಾಕ್ ಮೇಲ್ ಮಾಡ್ದ, ಇಪ್ಪತ್ತು ಲಕ್ಷ ರೂಪಾಯಿ ನೀ ಕೊಟ್ಟು ಮತ್ತೆ ಇನ್ನೊಂದು ಹತ್ತು ಇಪ್ಪತ್ತು ಲಕ್ಷ ರೂಪಾಯಿ ಜೋಡಿಸ್ಕೊಡು ಅಂತ ಅಂದ.
ಹ್ಞೂ, ಅದಾದಮೇಲೆ ಇಷ್ಟೆಲ್ಲ ಆತ್ರಿ.
ಏನು, ಇದಕ್ಕೆಲ್ಲ ಮುಖ್ಯ ಕಾರಣ ನಿಮ್ಮ ಮಮ್ಮಿನ?
ಹ್ಞೂ ರೀ, ನನಗೂ ಗೊತ್ತಾದಾಗ ಭಾಳ ಶಾಕ್ ಆತು. ನಿಜ ಹೇಳ್ಬೇಕಂದ್ರೆ ನಮ್ಮ ಮಮ್ಮಿನೂ ಅವ್ರ ಜೋಡಿ ಸೇರಿನ ಕಿಡ್ನಾಪ್ ಮಾಡಕ್ಕೆ ಹಚ್ಚಿದ್ಲು.
ಓ, ಅದಕ್ಕೆ ಅವನು ನಿಮ್ಮ ಮಮ್ಮಿ ಹೆಸರು ತಗೊಂಡಾನ. ಈಗ ನಿಂದು ನೆಕ್ಸ್ಟ್ ಡಿಸಿಷನ್ ಏನು?
ಏನಿಲ್ಲ, ನಮ್ಮ ಮಮ್ಮಿ ಬದಲಾಗ್ಯಾಳ.
ಅಲ್ಲ, ಇಷ್ಟೆಲ್ಲ ಮಾಡ್ಯಾರ ಮತ್ತು ನಿನಗೆ ನಿಮ್ಮ ಮಮ್ಮಿ ಬದ್ಲಾಗಳ ಅಂತ ಅನಿಸ್ತೈತಿ?
ಹ್ಞೂ ರೀ, ಯಾಕಂತಂದ್ರೆ ಅವತ್ತು ಆ ಬದಲಾವಣೆ ಕಂಡೆ ನಾನು ಅವ್ರ ಕಣ್ಣೊಳಗೆ.
ನೋಡ್ ಪ್ರೀತಿ, ನಿನ್ನನ್ನು ನಾನು ನಂಬೇನಿ. ನೀ ಹೆಂಗೆ ಹೇಳ್ತಿ ಹಂಗೆ ಕೇಳ್ತೀನಿ. ನೀನು ನಿಮ್ಮ ಮಮ್ಮಿಗೆ ಶಿಕ್ಷೆ ಕೊಡಿಸು ಅಂತ ಅಂದ್ರೆ ನಿಮ್ಮ ಮಮ್ಮಿದು ಹೆಸರಲ್ಲೇ ಕಂಪ್ಲೇಂಟ್ ಕೊಟ್ಟು ಬರ್ತೇನೆ. ಬೇಡ ಅಂದ್ರೆ ನೀ ಹೆಂಗೆ ಹೇಳ್ತಿ ಹಂಗೆ ಕೇಳ್ತೇನೆ.
ಇಲ್ಲ, ಈಗ ನಾ ಅದಕ್ಕೆ ನಿಮ್ಮ ಹತ್ರ ಮಾತಾಡ್ಬೇಕಂತ ಬಂದಿದ್ದು. ನಮ್ಮ ಮಮ್ಮಿಗೆ ಇದೊಂದು ಅವಕಾಶ ಕೊಟ್ಟು ನೋಡೋಣ. ಒಂದು ವೇಳೆ ಅದಕ್ಕೂ ಜಗ್ಗಿಲ್ಲ ಅಂತಂದ್ರೆ ಹೆಂಗಿದ್ರು ಬಂಗಾರ ಹತ್ರ ಮೊಬೈಲ್ ಐತಿ, ಮೊಬೈಲಾಗ ವಿಡಿಯೋ ಐತಿ, ಆ ವಿಡಿಯೋನ ನಾನು ಶೇರ್ ಮಾಡ್ಕೊಂಡೇನಿ. ಒಂದು ವೇಳೆ ನಮ್ಮ ಮಮ್ಮಿ ಮತ್ತೆ ಹಿಂಗೆ ಮಾಡ್ಕೊಂತ ಹೊಂಟ್ಲಂದ್ರ ಆ ವಿಡಿಯೋ ಹಿಡ್ದಾಕಿ ಹೆದರ್ಸ್ಬೋದು.
ಹೆದರ್ಸಿ ದಾರಿಗೆ ತರೋದಲ್ವಾ?
ನನಗನ್ಸಿದ ಮಟ್ಟಿಗೆ ಇನ್ನು ಹೆದರ್ಸೋ ಅವಶ್ಯಕತೆ ಇಲ್ಲ ಅನಿಸ್ತೈತಿ. ಒಂದು ವೇಳೆ ನಮ್ಮ ಮಮ್ಮಿ ಬದಲಾಗಳಂದ್ರೆ ಅದನ್ನ ಡಿಲೀಟ್ ಮಾಡ್ಬಿಡ್ತೇನೆ.
ಹ್ಮ್, ಈಗ ಮುಂದೇನು ಮಾಡೋದು?
ಅವನು ಮಮ್ಮಿ ಹೆಸರು ಹೇಳೇ ಹೇಳ್ತಾನ, ನೀವ ಹೆಂಗಾರ ಮಾಡಿ ನಮ್ಮ ಮಮ್ಮಿನ ಬಚಾವ್ ಮಾಡ್ಬೇಕು.
ಅಷ್ಟ ಹೋದಲ್ಲ, ಆತ್ ತಗೋ. ನಿಮ್ಮ ಅಪ್ಪಾರಿಗೆ ಗೊತ್ತೈತೇನಿದು?
ಇಲ್ಲ, ಅಪ್ಪಾಜಿಗೂ ಗೊತ್ತಿಲ್ಲ. ಬಂಗಾರಿಗೂ ಹೇಳೇ ನೀನು ಹೇಳಕ್ ಹೋಗ್ಬೇಡ ಅಪ್ಪಾಜಿ ಮುಂದೆ ಅಂತ ಹೇಳಿ.
ಆದ್ರೂ ನಿಮ್ಮ ಮಮ್ಮಿದು ಬಾರಿ ಕಡ್ಡಿ ಬಿಡು. ಪ್ರೀತಿ, ಇನ್ನೂ ಬಂದಿಲ್ಲೇನೋ ನಿಮ್ಮ ಅಪ್ಪಾರ?
ಬರೋ ಹೊತ್ತಾಗೈತ್ರಿ ಮಾವ. ಯಾಕೆಲ್ಲಾರು ಹಿಂಗೆ ನಿಂತೀರಿ? ಪ್ರೀತಿ ಇನ್ನೂ ಬಂದಿಲ್ಲೇನುವ? ಯಾಕ ಭಾಳ ಹೊತ್ತಾತ್ ನೋಡ್ರಿ ಅಜ್ಜಿ. ಈಗ ಒಂದು ತಾಸಿನ ಫೋನ್ ಮಾಡಿದಾಗ ಇನ್ನೊಂದು ಅರ್ಧ ತಾಸು ಬಂದೆ ಅಂದ್ರೆ.
ನನ್ ಮುಂದೆ ಹಂಗ ಅಂದ್ರಿ ಅಜ್ಜಿ, ಯಾಕ ಇಷ್ಟೊತ್ತಾದ್ರೂ ಬಂದೇ ಇಲ್ಲ, ನಂಗೆ ಯಾಕೋ ಟೆನ್ಷನ್ ಆಗತೈತಿ.
ನಾ ಹೋಗಿ ಇನ್ನೊಮ್ಮೆ ಫೋನ್ ಹಚ್ಚಿ ಬರ್ತೇನೆ ತಡ್ರಿ. ಯಾಕಪ್ಪ ಏನಾಗಿರ್ಬೇಕಂತಿ?
ಪ್ರೀತಿ, ಆರಾಮ್ರಿ ಅವರ?
ಆರಾಮ್ ನೋಡಪ್ಪ. ಇಷ್ಟೊತ್ತರ ನಿನ್ನ ಹಾದಿ ಕಾದ್ ಕಾದು ಈಗ ಗಾಬಾ ಬಿಟ್ಟಿದ್ವಿ ನೋಡು.
ಹೌದ್ರಿ ಮಾವ, ಆಗಳೇ ತಾಸಿಂದ ಫೋನ್ ಹಚ್ಚಿದಾಗ ಇನ್ನೊಂದ್ ಅರ್ಧ ತಾಸ್ನ ಬರ್ತೇವಿ ಅಂತಂದ್ರಿ ನಂಗೂ ಪ್ರೀತಿಗೂ. ಇಷ್ಟೊತ್ತಾದ್ರೂ ಬರ್ಲಾರ ನೋಡಿ ಟೆನ್ಷನ್ ಆಗಕತ್ತಿತ್ತು ನನಗ. ಯಾಕೆ ಟೆನ್ಷನ್ ಆಗೋದು ಸುಮ್ನ? ಯಾಕ್ರಿ ಬೀಗ್ರ ಯಾಕೆ ಲೇಟ್ ಆತ? ಏ ಅದ ನಡು ಮಧ್ಯ ಬರಾಕತ್ತಿದ್ನಲ್ಲ, ಗಾಡಿ ಪಂಚರ್ ಆಗ್ಬಿಡ್ತ್ರಿ, ಹಂಗಾಗಿ ಪಂಚರ್ ತಿದ್ದಿಸಿ ಬರೋ ತನಕ ಇಷ್ಟೊತ್ತಾತು. ಓ ಹಂಗೇನ್ರಿ? ಎಲ್ಲಿ ಹೋದ್ಲು ರೀ ನಮ್ಮ ಪ್ರೀತಿ? ಇಷ್ಟೊತ್ತನ ಕಾಯ್ಕೊಂತಿಲ್ಲೇ ನಿಂತಿದ್ಲು ರೀ, ಯಾಕ ಇನ್ನೂ ಬಂದಿಲ್ಲ ಫೋನಾರ ಹಚ್ತೇನೆ ಅಂತೇಳಿ ಒಳಗೆ ಹೋದ್ಲು ನೋಡ್ರಿ.
ಕರಿತೇನೆ ತಡ್ರಿ. ಪ್ರೀತಿ, ನಿಮ್ಮ ಅಪ್ಪರ್ ಬಂದಾರ ನೋಡುವ. ಅಪ್ಪಾಜಿ ಬಂದ್ರೇನ್ರಿ? ನಿಮಗ ಫೋನ್ ಹಚ್ಚಾತಿದ್ದೆ.
ಹೋಗುವ ಪ್ರೀತಿ, ಒಂದಿಟ್ಟು ಚಾಪ ಏನಾರು ತಗೊಂಬಾ, ನಾಷ್ಟ ಮಾಡಿ ಹೋಗುವಂತ್ರಿ. ಇಲ್ವಾ ಬ್ಯಾಡವಾ ಪ್ರೀತಿ.
ಯಾಕ್ರಿ?
ಎಲ್ಲ ಮಾಡಿನ ಮನಿ ಬಿಟ್ಟಿದ್ದೆ. ನಮ್ ವಿಜಯ್ ಅದಾಳಲ್ಲ, ಅವ್ನು ನಾಷ್ಟ ಹಾಕೊಟ್ಟಿದ್ಲು, ನಾಷ್ಟ ಮಾಡಿ ಚಾ ಕುಡ್ದ ಬಂದಿದ್ದೆ.
ಅಪ್ಪಾಜಿ ಖರೇನ ಮಮ್ಮಿ ನಾಷ್ಟ ಮಾಡ್ಕೊಟ್ಲ ನಿಮಗ?
ಹೂನ್ವಾ, ಯಾಕ ಬದ್ಲಾದಂಗ ಅನ್ಸಾಕತ್ತಾಳ ನಂಗೂ. ಇಷ್ಟೆಲ್ಲ ಆತ್ ನೋಡು.
ಅಂದ್ರ ಖರೇನ ಬದ್ಲಾಗಕತ್ತಾಳ ಅಪ್ಪಾಜಿ. ಅದನಪ್ಪ ಪ್ರೀತಿನೂ ಬದ್ಲಾಗಾಳ ನಮ್ಮವ್ವ ಅಂತ ಅನ್ನಕತ್ತಿದ್ಲ, ಈಗ ನಿನ್ ಬಾಯಿಂದನೂ ಕೇಳಿದ್ನಲ್ಲ, ಚಲೋ ಆತ್ ಬಿಡಪ್ಪ.
ಮಾವಾರ ಆಗ್ಲೇನ ಭಾಳ ಹೊತ್ತಾಗೈತ್ರಿ, ಹೋಗೋಣ್ರಿ. ನಡಿಪ ಪ್ರೀತಿ, ಬರ್ವಾ.
ಬಿಗ್ರ
ಏನ್ರಿ ಅವರ?
ನೀವೇನು ತಪ್ಪು ತಿಳ್ಕೊಳಲ್ಲ ಅಂದ್ರ ನಿಮ್ ಜೋಡಿ ನಾನು ಬರ್ಲಿ ರೀ.
ಅಜ್ಜಿ ನೀ ಬರ್ತಿ? ದೊಡವ ನೀನು ಯಾಕ?
ಅವ್ನ ಯಾವನ ಊರ್ ಭಾಡ್ಯ ನನ್ನ ಮೊಮ್ಮಗಳಿಗೆ ಅಷ್ಟು ತ್ರಾಸ ಕೊಟ್ಟನಲ್ಲ, ಅವಂಗೂ ನಾ ಹೋಗಿ ಬೇಷಕ್ ತಿರುಬೇಕು. ಅದಕ್ಕೆ ಮತ್ತೆ ಹೆಂಗ್ ಮಾಡ್ಲಿರಿ, ಬರ್ಲಿ ಬ್ಯಾಡ್ರಿ?
ಬರ್ರಿ ಅವರ, ನಿಮ್ಗಾಕ್ ಬೇಡ ಅನ್ನ ನಾವು. ದೊಡವ ಅಲ್ಲಿ ಹೋಗಿ ಜಗಳ ಗಿಗಳ ಮಾಡ್ಗಿದ್ದೀಬೇ.
ಏ ಇಲ್ಪ, ನಾನು ಹಂಗ ಜೋರ್ ಜಗಳ ಮಾಡೋಂಗಿಲ್ಲ. ಒಂದ್ ನಾಲ್ಕು ಉಗುದ್ ಉಪ್ಪಿನಕಾಯಿ ಹಾಕಿ ಬರಕಿನ. ಹೌದ್ ನೋಡಪ್ಪ, ಹಂಗಂದ್ರ ನಂಗೆ ರಾತ್ರಿ ಕಣ್ಣಿಗೆ ನಿದ್ದೆ ಹತ್ತೈತಿ, ಇಲ್ಲ ಅಂದ್ರೆ ಇಲ್ಲಿ ನೋಡು. ಇರ್ಲಿ ಬಿಡ್ರಿ ಮಾವ, ಬರ್ಲಿ. ನಾನು ನಿನ್ನೆ ಅವನಿಗ ಕಪಾಳಕ್ಕೊಂದು ಬಿಟ್ಟ ಕಳ್ಸಿದ್ದು, ಆಮೇಲೆ ನನಗೆ ಸಮಾಧಾನ ಆಗಿದ್ದು. ನಂಗೂ ಇನ್ನೂ ಜಗ್ಗೆಷ್ಟು ಬೈಬೇಕನ್ಸಾತಿತ್ತು, ಆದ್ರ ಹೋಲಿ ಬಿಡಂತ ಸುಮ್ ಬಿಟ್ಟು ಕಳ್ಸಿದ್ದೆ. ಇವತ್ತ ಸಿಕ್ಕರ ಚಾನ್ಸ್ನಾಗ ನಾನು ಎಲ್ಲಾ ತೀರಿಸ್ಕೊಂತೇನೆ. ಅಜ್ಜಿ ಬರ್ರಿ ನೀವು, ನಡಿವ ಹಂಗಾರ.
ಸತೀಶ ಏನ್ರಿ ಅಪ್ಪ? ನೋಡ್ಪ, ಮತ್ತಲ್ಲ ಅವ್ರು ದೊಡ್ಡ ರಗಳಿ ಮಾಡ್ಕೊಂಡಿದ್ದಾರ, ನಿನ್ನ ಹುಷಾರಿಲ್ಲ ನಿಭಾಯಿಸಲ್ಲ. ಹ್ಞೂ ಅಪ್ಪಾರ. ಶಾರಿ, ಏ ಶಾರಿ.
ಏನಾತ್ರಿ? ಅಯ್ಯ, ಎಲ್ಲ ಎಲ್ಲಿ ಹೋದ್ರ?
ಇಷ್ಟ್ರು ಹೋದ್ರಿಗ ಬೀಗರು ಬಂದಿದ್ರ, ಪ್ರೀತಿನ ಮತ್ತ ಸತೀಶನ್ ಕರ್ಕೊಂಡು ಹೊಂಟಿದ್ರ. ದೊಡ್ಡವನು ಹೋಕೆ ನಾನು ಜೊತಿಗ.
ಹೌದಾ, ಅತ್ತೆರು ಹೋದ್ರ? ನಂಗೊಂದ್ ಮಾತು ಹೇಳಿಲ್ಲ.
ಅಲ್ಲ, ಇಷ್ಟೆಲ್ಲ ಬಾಯಾಗಕತ್ತೈತಿ, ಬರಾಕರ ಬರ್ತೈತಿಲ್ಲ ನಿನಗೆ ಹೊರಗ?
ಏ, ನಾ ಹಿತ್ಲದಾಗ ಕಾಯಿಪಲ್ಲೆ ಕೊಯ್ಯಾಕತ್ತಿದ್ದೆ ರೀ, ಹಂಗಾಗಿ ನಂಗೆ ಬಾಯಿ ಕೇಳಲೇ ಇಲ್ಲ.
ಹೌದಾ, ಇರ್ಲಿ ತಗೋ, ಹೋದ್ರು.
ಅತ್ತೆರು ಯಾಕೆ ಹೋದ್ರಂತ?
ಅವಂಗೇನ ಬೇಷಂಗ್ ತಿರು ಬರ್ತಾರಂತ.
ಯಾರ ನಮ್ಮ ಪ್ರೀತಿನ ಕಿಡ್ನಾಪ್ ಮಾಡಕ್ ನೋಡಿದ್ನಲ್ಲ ಅವನೇನ್ರಿ?
ಹ್ಮ್, ಅವನಿಗ.
ಹ್ಮ್, ಇರ್ಲಿ ಇರ್ಲಿ, ಅತ್ತೆರ್ ಹೋಗ್ಯಾರ ಅಂದ್ರ ಬಾರಿ ಮಜಾನ ಇರ್ತೈತಲ್ಲಿ. ಒಂದ್ ನಾಲ್ಕು ಬೇಷ್ ಹಂಗ್ ತಿರುವಿದ್ರ ಬುದ್ಧಿ ಬರ್ತೈತನ ನೋಡೋಣ.
ಏನ್ ಬುದ್ಧಿ ಬರ್ತೈತೆ ಏನ, ತಿರ್ಗಾ ಮತ್ತ ರಚ್ಚ ಹಿಡಿಬಾರ್ದು.
ಏ, ಹಂಗೇನ್ ಆಗಂಗಿಲ್ಲ ತಗೋರಿಪ್ಪ, ನೀವೊಂದು ಏನೇನೆಲ್ಲ ಯೋಚನೆ ಮಾಡ್ತೀರೇನ.
ಅದನ್ನು ತಳ್ಳಿ ಹಾಕಕ್ ಆಗಂಗಿಲ್ವಾ? ಎಲ್ಲಾ ಕಡೆಯಿಂದನೂ ವಿಚಾರ ಮಾಡ್ಬೇಕು. ಇಷ್ಟು ಮಾಡ್ದಂಗ ಅದನ್ನ ಮಾಡಕ್ ಆಗಂಗಿಲ್ಲನ? ನಾಳೆ ಹೊರಗ್ ಬಂದ್ಮೇಲೆ ನೋಡು.
ಹಾ, ಹಂಗೆಂಗ್ ಮಾಡ್ತಿದ್ದಾರ? ಮೊದ್ಲ ಶಿಕ್ಷೆ ಅನುಭವಿಸ್ತಿರ್ತಾರ, ನಾಳೆ ಏನಾರು ಮಾಡಿದ್ರ ಮತ್ತೊಳಗೆ ಹೊಕ್ಕನ ಅಷ್ಟೇ.
ಹೋಲಿ ಬಿಡು, ಮುಂದಿನ ಮುಂದ ನಡಿ, ನನಗೊಂದಿಷ್ಟು ನಾಷ್ಟಕ್ಕೆ ಏನಾರ ಕೊಡು.
ರೀ, ನಾಷ್ಟ ಮಾಡಿಲ್ಲ ನೀವು?
ಯಾಕ ಇನ್ನೊಮ್ಮೆ ಹೊಟ್ಟೆ ಶಾತೈತಿ? ತಿಂದ್ರೆ ನಿನಗೇನಾರ ತ್ರಾಸೇನ?
ಏನಿಲ್ರಿಪ್ಪ, ನನಗೇನ್ ತ್ರಾಸಿಲ್ಲ, ನಡೀರಿ ನಡೀರಿ.
ಏನಪ್ಪ ತಿನ್ನೋದಕ್ಕೂ ಉಣ್ಣೋದಕ್ಕೂ ಈಗ ಕೇಳ ಮಾಡ್ಬೇಕು ನೋಡು. ಒಂದ್ ಸರಿ ತಿಂದ್ರೂ ಎರಡ್ ಸರಿ ತಿಂದ್ರೂ ನಾನು ಹೊಟ್ಟಿ ನಾನು ನನಗೆ ಬೇಕಾದ ತಿಂತೀನಿ, ಯಾವಾಗ ಬೇಕಾವಾಗ ತಿಂದು ಹೋಕೇನಿ.
ಅಯ್ಯ, ನಿಮ್ಗೆ ಯಾರು ತಿನ್ಬೇಡ ಅಂದಿರ್ರಿ, ತಿನ್ರಿ ತಿನ್ರಿ. ನೋಡ್ರಲ್ಲ, ಎಲ್ಲ ಕೂಡಿಡಾಕ್ತೀರಿ ಹೊಟ್ಯಾಗ.
ನಂದ್ ಹಂಗಿರ್ಲಿ, ನಿಂದ ಎಲ್ಲಿಗ್ ಬಂತು? ಏನನ್ನ ಬಾರಿ ಬಾರಿ ಮಾತಾಡಿದ್ದಿ, ಅಷ್ಟು ತೂಕ ಇಳಿಸ್ತೇನೆ ಇಷ್ಟು ತೂಕ ಇಳಿಸ್ತೇನೆ ಅಂತ ಹೇಳಿ ಎಲ್ಲ ಎಲ್ಲಿ ಹೋತು?
ರೀ, ನನ್ನಂತಕ್ಕಂತ್ರು ತೂಕ ಇಳ್ಸಕ್ ಆಗೋಂಗಿಲ್ಲ. ನಾನಂತ್ರು ಬದುಕಿರೋ ತನಕ ತಿಂದು ಉಂಡು ಚಂದಗಿರಕಿ. ಹಂಗೆಲ್ಲ ಬಾಯಿ ಕಟ್ಟಿ ತೂಕ ಇಳಿಸೋದ್ರಿಂದ ನನಗೇನು ಉಪಯೋಗ ಇಲ್ಲ. ನಂದು ಆಗಿದ್ದಾಗೈತಿ, ಹೋಗಿದ್ ಹೋಗೈತಿ. ಈಗ ನನಗೇನ್ ಬೇಕು ಅದು ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರಕಿ ನಾನಂತ್ರು. ಅದೆಲ್ಲಿ ಹಚ್ಚತ್ಲ, ಅದನ್ನ ತಿನ್ಬೇಡ ಇದನ್ನ ತಿನ್ಬೇಡ, ಬದುಕಿರೋದ ತಿನ್ನಾಕಂತ, ಅದ್ರಾಗೂ ಮತ್ತೆ ತಿನ್ನೋದ್ ಬಿಟ್ಟು ಬದುಕಿರ್ಬೇಕಂತ.
ಬದುಕಾಕ ತಿನ್ನಬೇಕು, ತಿನ್ನೋದಕ್ಕಾಗಿ ಬದುಕಬಾರ್ದು.
ಓ ಹಂಗಾರೆ ಈಗ ನೀವು ಯಾಣೆ ಸರಿ ತಿನ್ನಾಕತ್ತಿರಲ್ಲ, ಅದಕ್ಕೇನ್ ಅನ್ನೋದು? ಬದುಕದಕ್ ತಿನ್ನಾಕತ್ತೀರ ಏನ್ ತಿನ್ನೋದಕ್ಕಾಗಿ ಬದುಕಾಕತ್ತೀರ?
ಹ್ಮ್ point to be noted.
ಏನ್ ಪ್ಯಾಂಟ ಪಾಂಟ ಏನ್ ಅದನ್ನು ನೋಟ್ಬುಕ್ದಾಗ ಬರ್ದಿಡ್ತೀರಿ?
ಏನ್ ಬರ್ದಿಡದ?
ಅದನ್ನ ನೋಟು ಪಾಠ ಅನ್ನಕತ್ತಿದ್ರಲ್ರಿ, ಏನ್ ಅದನ್ನ ನೋಟಿನ ಮೇಲೆ ಬರಿತೀರ ಏನ್ ನೋಟ್ಬುಕ್ದಾಗ ಬರ್ದಿಡ್ತೀರ? ಅಲ್ರಿ, ನೀವು ದಿನಕ್ಕೆ ಎಷ್ಟು ಸರಿ ತಿಂತೀರ ಅನ್ನೋದನ್ನೆಲ್ಲ ಬರ್ದಿಡ್ತೀರ?
ಹೋಗ ಮರಳ ಹೋಗು, ನಿನ್ ಜೋಡಿ ಮಾತಾಡ್ಕೊಂಡ್ ಕುಂತ್ರ ಒಳ್ಳೆ ಮೆದುಳಿಗೆ ಕೈ ಹಾಕ್ತಿ ತಗೋನಿ.
ಅಲ್ರಿ, ನೀವು ಇದನ್ನೆಲ್ಲ ಬರ್ದಿಡ್ತೀರನ ಹೇಳ್ರಿ, ಏನೋ ನೋಟು ಪಾಠ ಅನ್ನಕತ್ತಿರಲ್ಲ, ಕರೆ ಹೇಳ್ರಿ ಮತ್ತ.
ಯವ್ವಾ, ಪಾಯಿಂಟ್ ಟು ಬಿ ನೋಟೆಡ್ ಅಂದಿದ್ದು.
ಅದ ಅದ ನೋಟ್ ಮೇಲೆ ಬರ್ದು ಪಿನ್ ಏನಾರ ಇಡ್ತೀರನ ಅಂತ ಕೇಳಕತ್ತೇನಿ.
ಅಯ್ಯ, ಇದೊಳ್ಳೆ ಹುಚ್ಕೋಡಿ ಸಹವಾಸ ಆದಂಗ ಆತ್ ನೋಡ್ ನನಗೆ. ಯವ್ವಾ, ಪಾಯಿಂಟ್ ಟು ಬಿ ನೋಟೆಡ್ ಅಂದ್ರ ಇದನ್ನು ನಾನು ನೋಟ್ ಮಾಡಿ ಇಟ್ಕೊಂತೇನಿ ಅಂದಿದ್ದು.
ಅದನ್ನ ರೀ ನೋಟ್ನಾಗ ಬರ್ದು ಇಟ್ಕೊಂತೀರನ ಅಂತ ಹೇಳಕತ್ತಿದ್ದ.
ಯವ್ವಾ, ಈಕಿಗೆ ಏನ್ ಹೇಳ್ಬೇಕಾತಂತ ಆ? ಅಂದ್ರ ಇದನ್ನು ನಾನು ಕನ್ಸಿಡರ್ ಮಾಡ್ತೇನೆ ಅಂದಿದ್ದು.
ಏನು ಕಣ್ಣು ಸೀದಾ ಅದಾವ ಅನ್ನಕತ್ತೀರ? ನನ್ ಕಣ್ಣು ಸರಿನಾ ಅದಾವಲ್ಲ, ಅವ್ಯಾವಾಗ ಸೊಟ್ಟಗಾಗ್ಯಾವು?
ಯವ್ವಾ, ಈಕಿಗೆ ಏನ್ ಹೇಳ್ಬೇಕಾತಂತ ಆ? ಕೆಲವೊಂದು ವರ್ಡ್ಸ್ ಇಂಗ್ಲೀಷ್ನಾಗ ಬರ್ತಾವ ಖರೆ, ಕನ್ನಡ ಒಳಗ ಹೊಳ್ಳಿ ಹೇಳ್ಬೇಕಂದ್ರ ಬಾಯಾಗ ಸಿಕ್ಕೊಂಡ್ ಸಾಯ್ತಾವ ನೋಡು.
ಹ್ಮ್ ಅದಕ್ಕ ನಮ್ ಕನ್ನಡತನ ಅನ್ನೋದು ಬಿಡಬಾರ್ದು. ಮೊದ್ಲದ ಇಂಗ್ಲಿಷ್ ಭಾಷೆ ಮಾತಾಡೋದು ಬಿಡ್ರಿ.
ಇಂಗ್ಲೀಷ್ ಅಂದಲ್ಲ, ಥೋ ನಿನ್ ಜೋಡಿ ಸೇರಿ ನಾನು ಇಂಗ್ಲೀಷ್ ಅನ್ನತ ನೋಡು. ಇಂಗ್ಲೀಷ್ ಅಂದಲ್ಲ, ಅದು ಯಾವ ಭಾಷೆನೋ? ಅದಕ್ಕೆ ಕನ್ನಡದಾಗ ಏನಂತಾರ ಗೊತ್ತೈತೇನ?
ಹ್ಮ್ ಅದೆಲ್ಲ ಗೊತ್ತಿಲ್ರಿಪ್ಪ ನಂಗ.
ಅದ ಈ ಸಣ್ಣ ಸಣ್ಣ ಬೇಸಿಕ್ ನಿನಗೆ ಗೊತ್ತಿಲ್ಲ. ಇಂಗ್ಲೀಷ್ಗ ಕನ್ನಡದಾಗ ಆಂಗ್ಲ ಭಾಷೆ ಅಂತಾರ ಗೊತ್ತೇನ?
ಅದೇನಾರ ಇರ್ಲಿ ಬಿಡ್ರಿ. ಈಗ ಅದು ಏನ್ ಹೇಳ್ರಿ ನಮ್ಗೆ, ಅದೆಂತದ ನೋಟು ಪಾಠ ಅನ್ನಕತ್ತಿದ್ರಲ್ಲ, ಅದು ಏನ್ ಹೇಳ್ರಿ ನನಗೆ. ಅದು ಬಗೆ ಹರ್ಸೋ ತನಕ ನಾ ಬಿಡೋಂಗಿಲ್ಲ ನಿಮ್ಮನ್ನ.
ಯವ್ವಾ, ಹಾ ಹಂಗಂದ್ರ ನಿನ್ನ ಮಾತನ್ನು ನಾನು ಗಣನೆಗ ತಗೊಂತೇನಿ ಅಂತ.
ಓ ಹಂಗ, ನನ್ನ ಮಾತಿಗೂ ಬೆಲೆ ಕೊಡ್ತೀರಿ ಅಂತ.
ಹೋಗ್ಗ ಇವ್ನವ್ನ. ಹ್ಮ್ ಅದ ನಿನ್ನ ಮಾತನ್ನು ನಾನು ತೆಗೆದು ಹಾಕೋಂಗಿಲ್ಲ. ಅದ್ ಏನ್ ಮಾತಾಡಕತ್ತಿದ್ನೇನ, ಎಲ್ಲಿಗೆ ಹೋಗಿ ಎಲ್ಲಿಂದ ಅಂತ ಹಚ್ಚಿದ್ಲ, ಎದಕ್ಕದು ಬಂತ ಅನ್ನೋದ ಮರ್ತೆ ನೋಡು. ಹೋಗುವ, ಏನಾರು ಕೆಲ್ಸಿದ್ರೆ ನೋಡ್ಕೋ, ನನಗೂ ಕೆಲ್ಸದಾವ್. ನಿನ್ ಜೋಡಿ ಕುಂತ್ರ ಹಂಗ ಮಾಡ್ಬೇಕಾಗಿದ್ದನ್ನ ಮರಿತೇನಿ, ಬೇಡಾಗಿದ್ದನ್ನ ಮಾಡ್ಕೊಂಡ್ ಕುಂದಿರ್ತೇನೆ.
ಅಲ್ಲ, ನಾ ಕೇಳಿದ್ರೊಳಗೆ ಏನಾರ ತಪ್ಪಾಯ್ತಾ? ನನಗೆ ಗೊತ್ತಾಗ್ಲಿಲ್ಲಪ್ಪ, ಅದಕ್ಕೆ ಕೇಳಿದೆ. ನಾನೇನಾರ ಇವ್ರಿಗೆ ಇಂಗ್ಲಿಷ್ ಮಧ್ಯೆ ಉಪಯೋಗಿಸ್ ಅಂತ ಹೇಳಿದ್ನೆ? ಹೋಗ್ಲಿ ಬಿಡ. ಸೀತಾ, ಏ ಸೀತಾ, ಇವತ್ತ ಸಂತೆ ಐತಿ, ಕಾಯಿಪಲ್ಯ ತಗೊಂಬರಕ್ ಹೋಕೇನಿ.
ಏನ್ರಿ ಅತ್ತಿ? ಒಬ್ರ ಹೋಗಿರಿ ಅತ್ತಿ?
ಇಲ್ಲ, ಬಾಜುಕ ಗಿರಿಜಿ ಬರ್ತೇನಂದಾಳ, ಅಕ್ಕಿ ನಾನು ಕೂಡಿ ಕಾಯಿಪಲ್ಯ ತಗೊಂಬರ್ತೇವೆ. ಅಂದಂಗ ಏನೇನ್ ಬೇಕು ಹೇಳು?
ಉಳ್ಳಾಗಡ್ಡಿ ಅದಾವ್ರಿ ಅತ್ತಿ, ತರಬ್ಯಾಡ್ರಿ. ಹ್ಮ್ ಮೆಣಸಿನ್ಕಾಯಿ ತೊಗೊಂಬರ್ರಿ, ಟಮಾಟಿ ಹಣ್ಣು ತೊಗೊಂಬರ್ರಿ, ಒಂದಿಷ್ಟು ದ್ವಾರಕಾಯಿ ಇರಲಿ, ಮತ್ತೊಂದಿಷ್ಟು ಹಣ್ಣು ಇರಲಿ.
ಹ್ಮ್ ಕೊತ್ತಂಬರಿ ಸೊಪ್ಪು ಕರ್ಬೇವು ಐತನ?
ಕರ್ಬೇವು ಐತ್ರಿ, ಕೊತ್ತಂಬರಿ ಸೊಪ್ಪು ಬೇಕು. ಕೊತ್ತಂಬರಿ ಸೊಪ್ಪು ಖಾಲಿ ಆಗೈತಿ, ಕರ್ಬೇವು ಬಿಡಿಸಿಟ್ಟಿದ್ದು ಫ್ರಿಜ್ದಾಗ ಹಂಗ ಐತಿ. ಹಂಗ ಮತ್ತೆ ಇವು ಸೊಪ್ಪು ತೊಗೊಂಬರ್ರಿ ಅತ್ತಿ. ಎಲ್ಲ ಸೊಪ್ಪು ಹಾಕಿ ಗರಗಟ ಮಾಡಕ್ ಬರ್ತೈತಿ.
ಮತ್ತೇನೇನ್ ಬೇಕು? ನಿಂಬೆ ಹಣ್ಣು?
ಹ್ಞೂ ರೀ ಅತ್ತಿ, ನಿಂಬೆ ಹಣ್ಣು ಬೇಕು, ಮತ್ತು ಆಮೇಲೆ ಮುಳಗಾಯಿ, ಹಿರಿಕಾಯಿ, ಚೌಳಿಕಾಯಿ, ಬೆಂಡೆಕಾಯಿ ತೊಗೊಂಬರ್ರಿ ಅತ್ತಿ.
ಹ್ಞೂ, ಬೆಂಡೆಕಾಯಿ ತರ್ತೇನೆ ತಗೋ.
ಅತ್ತಿರಿ, ನಾನು ನುಗ್ಗಿಕಾಯಿ ಸಾರು ತಿನ್ಬೋದೇನ್ರಿ?
ತಿನ್ನಲ್ಲ, ಅದಕ್ಕೇನಾಕೈತಿ? ತಿನ್ನ, ಬಾಯಿ ಚಟ್ಟಕ್ಕೆ ಒಂದೆರಡು ತಿನ್ನು, ಭಾಳ ತಿನ್ನಕದು ಹೋಗ್ಬೇಡ ಏನ.
ಅಷ್ಟೇ ರೀ, ಬಾಯಿ ರುಚಿಗ ಎರಡ ಎರಡು ತಿಂತೇನೆ.
ಮತ್ತ ನಿನಗೇನಾರ ಬೇರೆ ತಿನ್ನೋಂಗ ಅನ್ಸುತ್ತನ?
ಅತ್ತಿರಿ, ನಂಗೆ ಜಿಲೇಬಿ ತಿನ್ನೋಂಗ ಅನ್ಸೈತ್ರಿ, ತೊಗೊಂಬರ್ತೀರಿ?
ಯಾಕವಾ ಜಿಲೇಬಿ ತಿನ್ನೋಂಗಾಗೈತನ?
ಜಿಲೇಬಿ ಒಂದ ಅಲ್ರಿ, ಸ್ವೀಟು ತಿನ್ನೋಂಗ ಅನ್ಸ್ಬಿಟ್ಟೈತ್ರಿ, ಬರೀ ಸ್ವೀಟ ತಿನ್ಬೇಕು ಅನ್ಸಾತ್ಬಿಟ್ಟೈತಿ.
ಯಾಕ ಹುಳಿ ತಿನ್ಬೇಕನ್ಸಾತಿಲ್ಲನ? ಮಾವಿನಕಾಯಿ, ನಿಂಬಿಕಾಯಿ, ಅಂದ್ರ ನಿಂಬಿಕಾಯಿ ಉಪ್ಪಿನಕಾಯಿ, ನೆಲ್ಲಿಕಾಯಿ, ಹುಂಚಿ ಹಣ್ಣಿನ ಚಿಗಳಿ.
ಹ್ಞೂ ರೀ ಅತ್ತಿ, ಹುಂಚೆಹಣ್ಣಿನ ಚಿಗ್ಲಿ ತಿನ್ಬೇಕು ಅನ್ಸಾತೈತ್ರಿ. ಅದು ಬಿಟ್ರಿ ಮಾವಿನಕಾಯಿ ತಿನ್ಬೇಕು ಅನ್ಸಾತಿಲ್ರಿ.
ಹೌದಾ? ಒಂದ್ ಕೆಲಸ ಮಾಡ್ತೇನೆ, ನಾಳೆ ನಿನಗ ಹುಂಚಿ ಹಣ್ಣಿನ ಚಿಗಳಿ ಮಾಡ್ಕೊಡ್ತೇನೆ ತಗೋ.
ಹ್ಞೂ ರೀ ಅತ್ತಿ.
ಹೋಗುವ, ಚೀಲ ಅದು ತಗೊಂಬಾ, ಸಂತಿಗೆ ಹೋಗಿ ಬರ್ತಾನಂತ. ಗಿರ್ಜಿ ಬರ್ತಾಳೆ.
ಆತ್ರಿ.
ಒಳ್ಳೆ ಹುಚ್ಚುಡುಗಿ ಶಾರಕ್ಕ. ಅಯ್ಯ ಗಿರ್ಜಿ, ನೀನ ಸಂತಿಗೆ ಹೋಗೋಣಂದಿ ಮತ್ತೆ ಇಲ್ಲಿ ಬಂದೆಲ್ಲ? ಅದು ಏನ ಕೇಳ್ಬೇಕಿತ್ ನಿನ್ ಅಂತಲ್ಲೇ. ಏನ ಅಲ್ಲ, ನಿನ್ ಮಗಾನು ಸೊಸಿನು ನಿನ್ ಬೀಗ್ರ ಜೊತೆಗ ಎಲ್ಲಿ ಹೋದ್ರ? ನೋಡ್ದೆ ನೋಡ್ದೆ ನೋಡೇ ಬಿಟ್ಟೆ ಅವ್ರನ್ನ. ಅಯ್ಯ, ನಾನೆಲ್ಲ ಅವ್ರನ್ನ ನೋಡ್ಬೇಕಂತ ಹೇಳಿ ನೋಡಿದ್ನೇನ, ಹಂಗ ಎದಕ್ಕ ಹೊರಗ್ ಬಂದಿದ್ನೆ ಅವ ಕಂಡ್ರು, ಅದಕ್ಕ ಕೇಳಾಕ್ ಬಂದೆ. ಏ ಅಂತದೇನಿಲ್ವಾ, ಸಂತಿಗೆ ಹೋಗಬೇಕಾದ್ರೆ ದಾರ್ಯಾಗ ಹೇಳ್ಕೋತ ಹೋಕೇನ್ ತಗೋ. ಇಲ್ಲ, ನೀನ್ ಈಗ ಹೇಳ್ಬೇಕು ಶಾರಕ್ಕ, ಇಲ್ಲಾಂದ್ರ ನನಗ ಒಂದ್ ಹೆಜ್ಜೆ ಮುಂದಿಡಕ್ ಆಗೋಂಗೆ ಇಲ್ಲ. ಅಯ್ಯ ನಡಿಯ ನಡಿಯ, ಅದನ್ನ ಹೇಳ್ಕೊಂಡ್ ಕುಂತ್ರ ದೊಡ್ಡ ರಾಮಾಯಣನ ಐತಿ, ಒಂದ್ ತಾಸಾದ್ರೂ ಮುಗಿಯಂಗಿಲ್ಲ ಅದು. ಹೆಂಗಿದ್ರು ಸಂತಿ ದೂರ ಐತಿ, ನಡ್ಕೊಂತ ಹೋಕ್ಯಾವಲ್ಲ, ಅವಾಗ ದಾರ್ಯಾಗ ಹೇಳ್ತಾನಂತ ತಗೋ, ದಾರಿನೂ ಸವಿತತಿ, ಬ್ಯಾಸರನು ಆಗೋಂಗಿಲ್ಲ. ಶಾರಕ್ಕ, ಯಾ ಕಾಲ್ದಾಗದಿಯಾ? ನಾವೀಗ ಸಂತಿಗ್ ಹೋಗಾಕತ್ ಯಾ ಕಾಲಾತ ಬಸ್ನಾಗ? ಫ್ರೀ ಬಸ್ ಐತಿ, ಹೊಂಟಿಲ್ಲೇನ ಅದ್ರಾಗ ನಾವು? ಯವ್ವ, ಫ್ರೀ ಬಸ್ ಐತ್ ಕರೆ, ಹೋಗಬೇಕಾರು ತುರ್ಕೊಂಡ್ ತುರ್ಕೊಂಡ್ ಹೋಗೋದ, ಬರೋ ಮುಂದೆ ತುರ್ಕೊಂಡ್ ತುರ್ಕೊಂಡ ಬರೋದ. ನಡಿಯ ನಡಿ, ವಾಕಿಂಗ್ ಆದಂಗ ಆಕೇತಿ, ಹೋಗಬೇಕಾದ್ರ ನಡ್ಕೊಂತ ಹೋಗೋಣಂತ, ಬರೋ ಮುಂದ್ ಬೇಕಂದ್ರ ಬಸ್ನಾಗ ಬಂದ್ರಾತ್. ಹೆಂಗಿದ್ರು ಬಸ್ ಸ್ಟ್ಯಾಂಡ್ನಾಗ ರಗಡ್ ಬಸ್ ನಿಂತಿರ್ತಾವು, ಸೀಟ್ ಖಾಲಿನೇ ಇರ್ತಾವ, ಅವಾಗ ಬರಾಕ್ ಬರ್ತೈತಿ. ಇಲ್ಲಿಂದ ನಾ ಬರಂಗಿಲ್ವಾ ಯವ್ವ? ಆ ಸತಿನ ಹೇಳ್ದೆ ನಿನಗ ಬರಂಗಿಲ್ಲ ಅಂದ್ರ ಎಳ್ಕೊಂಡ್ ಹೋದಿ ನನ್ನನ್ನ. ಯಾ ನಮ್ನಿ ಏನ ಸಂಧ್ಯಾಗ ನಿಂತ್ರ ಎಲ್ ನನ್ ಗೋಣ್ ಕಳ್ಸಿ ಬಿಡ್ತೈತೇನ ಅನ್ಸಕತ್ ಬಿಟ್ಟಿತ್ ನನಗ. ಅಯ್ಯ, ನಿನಗ್ ಗೋಣ್ ಕಳ್ಸಿ ಬಿಡತಾರಲ್ಲ ಅನಸ್ತೇನ ಅವಾಗ? ಮತ್ತಿನ್ನೇನ, ಆ ನಮ್ನಿ ಜನ ನಿಂತಾಗ ಉಸಿರಾಡಕರ ಆಗ್ಬೇಕಲ್ಲ ಯವ್ವ, ನನ್ನ ಉಸಿರು ಕಡ್ದಂಗ ಆಗ್ಬಿಟ್ಟಿತ್ವ ಯವ್ವ, ಬದುಕಂಗೆ ಇಲ್ಲ ನಾನು ಅನಸ್ಬಿಟ್ಟಿತ್ತ ಅವತ್ತ. ಅವತ್ತ ಫಸ್ಟ್, ಅವತ್ತ ಲಾಸ್ಟ್, ಅವತ್ತ ಡಿಸೈಡ್ ಮಾಡ್ಬಿಟ್ಟೆ, ಇನ್ನ ನಾನು ಸಂತಿಗೆ ಹೋಗೋದಾದ್ರ ನಡ್ಕೊಂತಾನ ಹೋಗೋದು, ಬರೋ ಮುಂದಷ್ಟ ಬಸ್ ಉಪಯೋಗಿಸೋದಂತ ಹೇಳಿ. ಅವ್ವ, ನಂಗ್ ಕಾಲ್ ನೋಯ್ತಾವ ಶರಕ, ನಡ್ಕೋತ ಬರಕ್ ಅವಂಗಿಲ್ಲ, ತುಸಾ ದೂರ ಐತನದು. ಅರೇದಕ್ಕಿಯಾಗಿ ನೀನ ಹಿಂಗಂದ್ರ ನನ್ನಂತಕ್ಕೆ ಹೆಂಗನ್ಬೇಡ. ನಡಿ ನಡ್ಕೋತ ಹೋಗೋಣಂತ ಹಗ್ಗರ್ಕ. ಅಂತೂ ಮಿಕ್ಕಿ ಕಾಲ್ ನೋವಾಕತ್ತು ಅಂದ್ರೆ ಯಾವ್ದಾರ ಆಟೋದಾಗ ಹೋಗಾಕ್ ಬರ್ತದ ತಗೋ. ಆಟೋದಾಗ ಹೋಗೋದ ಹಂಗಾರ ಅಡ್ಡಿ ಇಲ್ಲ, ಬರ್ತೇನೆ ತಗೋ. ನಡಿ ಚೀಲ ತೊಂಬೋ. ಹಿಂಗ ಹಿಂಗ್ ಬರ್ತೇನೆ ಸರಕ. ಇದೊಂದು ಒಳ್ಳೆ ಹುಚ್ಕೋಡಿ ಸಹವಾಸ ಆಗೈತವ ನನಗರ. ಬರೀ ಬಸ್ ಬಸ್ ಅಂತತ್ ಹಂಗ.
ಅತಿ
ತಂದೆನು ಆ ಚೀಲನ?
ಅತ್ತಿರ ಅದು ಮೊನ್ನೆ ಒಗಸಿಟ್ಟಿತ್ರಿ, ಎಲ್ಲಿ ಸಿಗವಲ್ದಾಗೈತಿ.
ಅಯ್ಯೇ ಹುಡುಗಿ, ಅದನ್ನ ಮ್ಯಾಲ್ ಕಪಾಡ್ದಂಗ ಮಡ್ಚಿಟ್ಟಿದ್ದೆ ತಗೋ, ನಾನು ತಗೊಂಡ್ ಹೋಗ್ತೇನೆ ತಗೋ.
ಗಿರ್ಜಕ್ಕರೇನ ಅನ್ನಕತ್ತಿದ್ರಲ್ರಿ?
ಏ, ಅದೊಂದು ಬಸ್ನಾಗ ಹೋಗೋಣ ಅನ್ನಕತ್ತಿತ್ತ. ಬೇಡವಾ, ಬಾಳ ಜನ ಇರ್ತಾರ, ಬರೋ ಮುಂದ್ ಬೇಕಂದ್ರ ಬಸ್ನಾಗ ಬರೋನ್ ತಗೋ. ಹೆಂಗಿದ್ರು ಬಸ್ ಸ್ಟ್ಯಾಂಡ್ದಾಗ ಬರ್ತೇವಲ್ಲ, ಅಲ್ಲೇ ಖಾಲಿ ಇರ್ತಾವ ಬಸ್. ಖಾಲಿ ಇದ್ದಿದ್ ಬಸ್ ನೋಡ್ ಹತ್ತಿದ್ರ ಬಸ್ನಾಗ ಸೀಟು ಖಾಲಿ ಇರ್ತಾವ, ಬರಕ್ ಬರ್ತೈತ್ ಹೌದಲ್ಲ?
ಹ್ಞೂ ರೀ ಅತ್ತಿ, ಹಂಗ ಮಾಡ್ರಿ. ಅದೆಲ್ಲ ಚೀಲ ಅಂದ್ರಲ್ರಿ?
ಮ್ಯಾಲಿಟ್ಟ ನಡಿವ, ನಿಂಗೆ ಸಿಗೋಂಗಿಲ್ಲವು. ಮತ್ತ ಮ್ಯಾಲ ಹತ್ತಿ ತಕೊಳಕ್ ಹೋಗಿ ಬಿದ್ಗಿದ್ದಿ. ನಡಿ, ನಾನು ತಕೊಂಡ್ ಹೋಗಿ ಬರ್ತೇನೆ.
ಅವ್ರಿಬ್ರು ನಾಳೆ ಕೋರ್ಟಿಗೆ ಹಾಜರುಪಡಿಸ್ಬೇಕ್ರಿ. ಹ್ಞೂ ರೀ ಸಾಹೇಬ್ರ. ಆಮೇಲೆ ಅವರು ಕಂಪ್ಲೇಂಟ್ ಕೊಡಕ್ಕೆ ಬರ್ತೇನೆ ಅಂದಿದ್ರಿ, ಯಾಕೆ ಇಷ್ಟೊತ್ತಾದ್ರೂ ಬಂದಿಲ್ಲ ನೋಡ್ರಿ. ಯಾ ಕಂಪ್ಲೇಂಟ್ ನಿನ್ನೆ ಕೊಟ್ಟು ಹೋಗ್ಯಾರಲ್ಲ ಅದ ರೀ, ಆ ಯಮ್ಮನ್ನ ಕೊಲೆ ಮಾಡೋದು ಅಂದ್ರೆ ಮ್ಯಾಲಿಂದ ದುಡಾಕತ್ತಿದ್ದು ಅದ್ರದ್ರಿ. ಹಾಂ, ಅದ ಅವ್ರ ಅವ್ರ ಮನೆಯವ್ರು ಅದಾರಲ್ಲ, ಅವ್ರು ಔಟ್ ಆಫ್ ಸ್ಟೇಷನ್ ಅನ್ನತ್ತಿದ್ರು, ಬಂದ್ಮೇಲೆ ಕರ್ಕೊಂಬರ್ಬೋದು ಅನಿಸ್ತೈತಿ. ಮತ್ತೀಗ ಅವ್ರನ್ನೇನು ಮಾಡೋಣ್ರಿ ಅವ್ರಿಬ್ರು? ಅದ ನಾಳೆ ಹಾಜರುಪಡಿಸೋ ತನಕ ಅವ್ರ ಜೈಲ್ನಾಗ ಇರ್ಬೇಕಲ್ಲ, ಮುಂದಿಂದ ಏನು ಕೋರ್ಟ್ ಡಿಸಿಷನ್ ತಗೊಂತೈತಿ ಅದ್ರ ಮೇಲೆ, ಹೌದಲ್ರಿ? ಅವ್ರಿಬ್ರಿಗಂತೂ ಸರಿಯಾದ ಶಿಕ್ಷಣ ಆಗ್ಬೇಕು ನೋಡ್ರಿ ಸಾಹೇಬ್ರ. ಓ ಬರ್ರಿ ಸತೀಶ್ ಅವ್ರೆ. ನಮಸ್ಕಾರ ರೀ ಸರ್. ಇವ್ರ ರೀ ನಮ್ಮ ಮಾವನವ್ರು. ಓ ಪಾಟೀಲ್ ರೀ, ನಂಗೆ ಗೊತ್ತದಾರ ತಗೋರಿ, ಇವ್ರು ದೊಡ್ಡ ಬಿಸ್ನೆಸ್ ಮ್ಯಾನ್. ನೋಡ್ರಿ ಸರ, ಅವ ಎಂತ ಹಲ್ಕಟ್ಟಿ ಇರ್ಬೇಕಂತೀನಿ, ಇಂಥ ದೊಡ್ಡ ಬಿಸ್ನೆಸ್ ಮ್ಯಾನ್ ಅದಾರ, ಇವ್ರ ಮನಿಗ ಈ ನಮ್ನಿ ಕಿಡ್ನಾಪ್ ಮಾಡೋದು ಬಿಡ್ಲಿಲ್ಲಲ್ರಿ ಅವ. ಇನ್ನು ಜನಸಾಮಾನ್ಯರ ಕತಿ ಏನ್ರಿ? ಅದಕ್ಕಂತ ಹೇಳಿ ನಾವು ಅದೇವಲ್ಲೇನ್ರಿ. ನಮಸ್ಕಾರ ರೀ ಸರ್. ನಮಸ್ಕಾರ ರೀ ಸರ್. ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಆಗೈತ್ರಿ. ನೀವು ಅದೇನ ಕೊಲೆಗೆ ಅವ್ರು ಪ್ರಯತ್ನ ಪಟ್ಟಾರ ಅಂತಂದು ಹೇಳಿ ಅದ್ರದ್ದೊಂದು ಕೇಸ್ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಬಿಟ್ರೆ ಎಫ್ ಐ ಆರ್ ಹಾಕಿ ಅವ್ನಿಗೆ ಏನೇ ಇಲ್ಲ ಅಂದ್ರೂ ಜೀವಾವಧಿ ಶಿಕ್ಷೆ ಆಗ್ಬೇಕು, ಆ ಲೆವೆಲಿಗೆ ಫೈಟ್ ಮಾಡ್ತೇವ್ರಿ. ಅದಕ್ಕೆ ಕರ್ಕೊಂಬಂದೇವ್ರಿ. ಆಮೇಲೆ ನಿಮ್ಮ ಮಗಳನ್ನ ಒಂದಿಷ್ಟು ಎನ್ಕ್ವೈರಿ ಮಾಡ್ಬೇಕಿತ್ತಲ್ರಿ. ಆಕಿನೂ ಕರ್ಕೊಂಬಂದೇವ್ರಿ. ಪ್ರೀತಿ ಬಾಯ್ಲೆ, ಅಜ್ಜಿ ಬರ್ರಿ ಒಳಗ. ನಮ್ದು ಒಂದ್ ಸ್ವಲ್ಪ ಭಾರಿ ಮರ್ಯಾದೆ ಇರುವಂಥ ಫ್ಯಾಮ್ಲಿ ರೀ. ಈ ವಿಷಯ ಯಾರಿಗೂ ಗೊತ್ತಾಗ್ಬಾರ್ದ್ರಿ. ಅದ ರೀ ನನ್ ನನ್ಗೆ ಹೆದರಿಕೆ ಆಕತ್ತಿದ್ದು. ಇಲ್ರಿ ಸಾಹೇಬ್ರ, ನೀವೇನು ಹೆದ್ರಕ್ ಹೋಗ್ಬೇಡ್ರಿ. ಈ ವಿಷಯ ನಾವೆಲ್ಲೂ ಸುದ್ದಿ ಮಾಡಿಲ್ರಿ. ಹಂಗಲ್ರಿ, ಹೊರಗೆ ಗೊತ್ತಾದ್ರ ಮೀಡಿಯಾ ಒಳಗೆಲ್ಲ ಸುದ್ದಿ ಆಗ್ಬಿಡ್ತೈತೆ, ಅದಕ್ರಿ. ಇಲ್ಲಿಲ್ರಿ, ಅಷ್ಟೆಲ್ಲ ದೊಡ್ಡ ಸುದ್ದಿ ಮಾಡಿಲ್ ತಗೋರಿ ನಾವು. ಆಮೇಲೆ ನನ್ನ ಮಗಳು ರೀ ಪಾಪ ಮೊದಲನೇ ಬಾರಿ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಾಳ್ರಿ, ಅದು ಇವನಿಂದ. ಅಂದಂಗ ನಿಮ್ ಜೋಡಿ ಬಂದಾರಲ್ರಿ, ಅವ್ರು ಯಾರ್ರಿ? ನಿಮ್ ತಾಯರೇನ್ರಿ? ಅಂದ್ರಿ ಅವ್ರು ನಮ್ಮ ತಾಯಿ ಸಮಾನನ ರೀ. ಇವ್ರು ನಮ್ಮ ಅಜ್ಜಿರಿ ಸಾಹೇಬ್ರ. ಓ ಹೌದೇನ್ರಿ?
ಸಾಹೇಬ್ರ ನೀವೇನು ತಪ್ಪು ತಿಳ್ಕೊಳಲ್ಲ ಅಂದ್ರ ನಾ ಒಂದಿಟ್ಟು ಅವ್ನ ಮುಖ ನೋಡ್ಬೇಕಲ್ರಿ, ಕರೆಸ್ತೀರಿ?
ಹಂಗ ಅವಕಾಶ ಇಲ್ಲಲ್ರಿ.
ಮತ್ತು ಅವ್ರಿಗೆ ನೋಡಾಕತ್ತು ಬಿಡ್ತಾರಲ್ರಿ, ನೀವು ಒಂದು ಸ್ವಲ್ಪ ಬಿಟ್ರೆ ಚಲೋ ಆಕಿತ್ರಿ ನಮಗೆ.
ಸಾಹೇಬ್ರ, ಒಂದೊಂದ್ಸರಿ ನಾವು ಸ್ವಲ್ಪ ಫ್ರೀ ಹ್ಯಾಂಡ್ ಆಗಿನ ಕೆಲಸ ಮಾಡ್ಬೇಕಾಕೈತ್ರಿ. ಅವನ ಎಳ್ಕೊಂಡ್ ಕರ್ಕೊಂಬರ್ಲಿ? ಹ್ಮ್, ಕರ್ಕೊಂಬರ್ರಿ ನೋಡೋಣ. ಕರ್ಕೊಂಬರತ್ತಾರ ತಡ್ರಿ. ಅವ್ನ ಜೋಡಿ ಇನ್ನೊಬ್ಬನ ಅದಾನಲ್ರಿ, ಅವನು ಕರ್ಸ್ಬೇಕೇನ್ರಿ?
ಸದ್ಯಕ್ಕೆ ಇವನೊಬ್ಬನ ಇರ್ಲಿ ರೀ, ಆಮೇಲೆ ನೋಡಿದ್ರಾತು.
ಏಯ್ ನಡಿಯೋ ಅಲ್ಲಿ. ಸಾಹೇಬ್ರ ಇಲ್ಲಿ ಬಂದ ನೋಡ್ರಿ ಇವ. ಏಯ್ ಬರ್ಲೇ ಇಲ್ಲೇ. ಏನ್ರಿ ಸಾಹೇಬ್ರ? ಇವ್ರು ಅಜ್ಜಿಯರು ನಿನ್ನ ಹತ್ರನ ಮಾತಾಡ್ಬೇಕಂತ. ಈ ಇವ್ರು ಯಾರಂತ ನಂಗೆ ಗೊತ್ತಿಲ್ರಿ. ಇವ್ರು ಯಾರಂತ ಹೇಳಿ ನಿನಗೆ ಗೊತ್ತಿಲ್ಲ, ಆದ್ರ ನೀನ್ ಯಾರಂತ ಹೇಳಿ ಅವ್ರಿಗೆ ಚೆನ್ನಾಗಿ ಗೊತ್ತೈತಿ, ಹೋಗು. ಅಜ್ಜಿ ಈಗ ಇವ ನಿಮ್ ಸುಪರ್ದಿರಿ, ಏನ್ ಬೇಕು ಮಾಡ್ಕೋರಿ.
ಸಾಹೇಬ್ರ, ಇದು ತಪ್ಪಲ್ರಿ. ತಪ್ಪು ಒಪ್ಪಿನ ಬಗ್ಗೆ ನಾ ಮಾತಾಡಲ್ಪ, ಅವ್ರು ಮಾತಾಡ್ತಾರ.
ಏನ ಹುಚ್ಚಬಾಡ್ಯಾ, ತಪ್ಪು ಒಪ್ಪಿನ ಬಗ್ಗೆ ಮಾತಾಡೋಷ್ಟು ದೊಡ್ಡನಾಗ್ಯಾ ನೀನು? ತಪ್ಪೆ ಅದು ಸರಿಯಾತು ಅಂತ ಹೇಳಿ ನಿನಗೆ ಗೊತ್ತಿದ್ದಿತ್ತು ಅಂದಿದ್ರ ನೀನ್ ಯಾಕ್ಲಾ ನನ್ನ ಮೊಮ್ಮಗಳನ್ನ ಕಿಡ್ನಾಪ್ ಮಾಡಕ್ ಹೋಗಿದ್ದಿ? ಸರಿಯಾದು ತಪ್ಪೆ ಅದು ಅಂತಂದು ಹೇಳಿ ಗೊತ್ತಿದ್ದಿದ್ರ ಕಿಡ್ನಾಪ್ ಮಾಡೋ ಅಷ್ಟು ದೊಡ್ಡ ತಪ್ಪು ನೀನ್ ಯಾಕೆ ಮಾಡ್ತಿದ್ಯಪ್ಪ? ನೀ ಮಾಡಕತ್ತಿದ್ದು ಸರಿ, ನಾವು ಮಾಡಕತ್ತಿದ್ದು ತಪ್ಪೇನಾ?
ಈಗ ಯಾಕೆ ನನ್ನನ್ನು ಕರ್ದಿದ್ದು ಹೇಳ್ರಿ, ಯಾವ ಉದ್ದೇಶಕ್ಕೆ ಕರ್ದಿರಿ ಹೇಳ್ರಿ.
ಏನಿಲ್ಪ, ಒಂದಿಟ್ಟು ಸುಖ ದುಃಖ ವಿಚಾರಿಸ್ಕೋಬೇಕಾಗಿತ್ತ ನಿಂದು, ಹಂಗಾಗಿ ಬಂದ್ವಿ. ಯಾಕಂದ್ರ ಪಾಪ ನೀ ನನ್ನ ಬಾಳ ಹತ್ತಿರದ ಸಂಬಂಧಿ ನೋಡು.
ನೋಡ್ರಿ, ನೀವು ಹಿಂಗೆಲ್ಲ ಮಾತಾಡೋದು ತಪ್ಪಾಕೈತಿ.
ಏನ್ ತಪ್ಪಾಕೇತ್ಲಾ? ಹೌದು, ಅಷ್ಟಕ್ಕೂ ನನ್ನ ಮೊಮ್ಮಗಳನ್ನ ಕಿಡ್ನಾಪ್ ಮಾಡೋ ಅಂತದ್ದು ನಿನಗೇನ್ ಬಂದಿತ್ತು? ಹಾ,
ಅದು ಅವ್ರ ಮಮ್ಮಿನ ಆಕಿ ನನ್ನ ಜೋಡಿ ಮದುವೆ ಮಾಡ್ಕೊಡ್ತೇನೆ ಅಂತ ಹೇಳಿದ್ರು.
ಅದು ಗೊತ್ತೈತ್ ಬಿಡಪ್ಪ, ನಿನ್ ಜೋಡಿ ಮದುವೆ ಮಾಡ್ಕೊಡ್ತೇನೆ ಅಂತ ಹೇಳಿದ್ರು, ಆದ್ರೆ ಮದುವೆ ಆಗಕ್ಕ ಆಗ್ಲಿಲ್ಲ. ನನ್ನ ಮೊಮ್ಮಗನ್ ಜೋಡಿ ಮದುವೆ ಮಾಡ್ಕೊಟ್ಟಿದ್ರು, ನಿನಗೇನ್ ಬಂದಿತ್ತು ಬರಬಾರದ್ ರೋಗ? ಮೊದ್ಲ ಅದ್ರದ್ದು ಮದುವೆ ಆಗೈತಿ, ಆಕಿನ್ ಮತ್ತೆ ಕಿಡ್ನಾಪ್ ಮಾಡಿ ಮದುವೆ ಹಾಕಿದ್ನಂತೀವ. ಮಕ ನೋಡು, ಮಕ ಮಕ ನೋಡಿದ್ರೆ ನಾಲ್ಕು ದಿವ್ಸ ಹೇಳಕ್ ಬರಂಗಿಲ್ಲ ಹಂಗೈತಿ. ನೀನು ನಿನ್ ಅಂಗ್ಯೋ ನಿನ್ ಪ್ಯಾಂಟೋ ಯವ್ವ, ನಾವಲ್ಲೇ ರಂಗಿಲ್ಲ ಆಗ್ಯಾನ್ ರಂಗಿಲ್ಲ, ರಂಗ್ ರಂಗ್ ರಂಗೀಲ ಅಂತಂದ್ ಹೇಳಿ ಕೈಯಾಗ ಬಣ್ಣದ ಪಿಪಿ ಕೊಟ್ಟು ಕಳಿಸ್ಬೇಕು.
ನೋಡ್ರಿ ಅಜ್ಜಿ, ನೀವು ನಂಗೆ ಭಾಳ ಇನ್ಸಲ್ಟ್ ಮಾಡತ್ತೀರಿ.
ಓ, ಅದು ಬೇರೆ ಐತೆ ನಿನಗ? ಅದೇನೋ ನನ್ನ ಮೊಮ್ಮಗಳನ್ನ ಎಳ್ಕೊಂಡು ಹೊಂಟಿದ್ದಲ್ಲ, ಅವಾಗೇನು ಅನಿಸ್ಲಿಲ್ಲ ನಿನಗ? ನೋಡು, ಅಯ್ಯಯ್ಯ, ನಿನ್ನ ಅವತಾರ ಗೇಡಿ, ನಿನ್ ಮುಖ ನೋಡಕ ಆಗಿಲ್ಲ ಪಾಯಪ್ಪ, ಥೂ. ಹ್ಮ್, ಪುಣ್ಯಕ್ಕ ನನ್ನ ಮೊಮ್ಮಗಳಿಗ ನನ್ನ ಮೊಮ್ಮಗ ಸಿಕ್ಕ, ಹಂಗಾಗಿ ಆಕೀಗ ಮದುವೆ ಆತ ಅವ್ನ ಜೋಡಿ. ಇಲ್ಲ ಅಂದಿದ್ರ ಯಪ್ಪ ನಿನ್ ಜೋಡಿ ಏನಾರ ಮದುವೆ ಆಗಿದ್ರೆ ಏನಿತ್ಲ ಆಕಿನ್ ಕತಿ? ಅಲ್ಲ, ಇವ್ರ ಅವ್ಗರ ಬುದ್ಧಿ ಬೇಡ, ಹೋಗಿ ಹೋಗಿ ನಿನ್ನಂತೊಂದ್ ಜೊತೆ ಮದುವೆ ಮಾಡಕತ್ತಿದ್ಲಲ್ಲ, ನೋಡಕ್ ಚಂದಿಲ್ಲ ಚಾರಿಲ್ಲ, ರೊಕ್ಕ ಐತನಕ ಏನು ಒಳ್ಳೆ ಕೆಲಸ ಮಾಡಿ ದುಡಿಯಾಕತ್ತೀಯ? ಇಲ್ಲ.
ನನ್ನನ್ನು ಅಷ್ಟು ಹೀಯಾಳಿಸ್ಬೇಡ್ರಿ, ನನ್ನ ಹತ್ರನೂ ಭಾಳಷ್ಟು ರೊಕ್ಕ ಐತಿ.
ಹ್ಮ್, ರೊಕ್ಕ ಇದ್ರ ಚಂದ ಜೀವನ ಮಾಡ್ಬೇಕಿತ್ತಲ್ಲಪ್ಪ, ಇಂಥ ಅಡ್ಡದಾರಿ ಯಾಕೆ ಹಿಡಿಬೇಕಿತ್ತು? ಮತ್ತೆ ಅವನ್ನಿಷ್ಟನ್ನು ಯಾವ ದಾರಿ ಹಿಡಿದು ಗಳಿಸಿದ್ದಿ? ನೋಡವ್ ಕೂದ್ಲ ಕೋಳಿ ಪುಚ್ಚಾಗ್ಯಾವ, ಮತ್ತೆ ಮುಂದೆ ಇಷ್ಟ ಇಲ್ಲ ಬೇರೆ ಒಂದು ಎರಡು ಕೂದ್ಲು ಹಿಂಗ ಮುಂದಕ್ಕೆ ಬಿಟ್ಟಾನ. ಅಂಗಿ ನೋಡ ಅಂಗಿ, ಎಂತ ಅಂಗಿಯಪ್ಪ ಇವು, ಜಾತ್ರೆ ಆಗೈತೆ ಜಾತ್ರೆ. ಏನ್ಲೇ ದಿನ ಇಂಥ ವಾರ್ಬಿ ಹಾಕೊಂತೆ ನೀನ?
ನನ್ನ ಇಷ್ಟ ರೀ ಅದು, ನನಗೆ ಎಂತ ಬೇಕಂತ ಅರ್ಬಿ ಹಾಕೊಂತೇವಿ.
ಹಾಕೊಳಪ್ಪ ಹಾಕೋ, ಇನ್ನೆಷ್ಟು ದಿವ್ಸ ಹಾಕೊಂಡಿದ್ದಿ? ಕೋರ್ಟ್ನಾಗ ಶಿಕ್ಷೆ ಪ್ರಕಟ ಆತಂತ ಇಟ್ಕೋ, ಆಮೇಲೆ ನಿಂದ ಜೈಲ್ ಅರ್ಬಿನ ಕೊಡ್ತಾರ ತಗೋ, ಹಾಕೊಂಡು ಅಡ್ಡಾಡ ಅವಾಗ.
ಕರೆಕ್ಟಾಗಿ ಹೇಳಿರಜ್ಜಿ.
ಅಲ್ರಿ ಬೀಗ್ರ, ನಿನ್ ಹೆಂಡತಿಗ ಕಣ್ಣರ ಕಾಣ್ತಾವ ಇಲ್ಲ ಅಂತ ಡೌಟ್ ಪಾ ನನಗ.
ಯಾಕ್ರಿ ಅವರ?
ಇವ ಈ ನಮ್ನಿ ಸಿಂಗ್ಳಿಕ್ಕಿದ್ದಂಗ ಅದಾನ, ಇವನ್ ಜೋಡಿ ನಿನ್ ಮಗಳನ್ನ ಕೊಟ್ಟು ಮದುವೆ ಮಾಡಕ್ ಹೊಂಟಿದ್ಲಲ್ಲ.
ನೋಡ್ರಿ ಅವರ, ನಿಮ್ಗೆ ಅರ್ಥ ಆತು, ನನ್ನ ಹೆಂಡತಿಗೆ ಅರ್ಥ ಆಗಿದ್ದಿಲ್ಲ. ನಾನೇನೋ ಮದ್ವೆ ಮಾಡ್ಕೊಡ್ರಿ ಅಂತ ಹೇಳಿ ಬಂದಿದ್ದಿಲ್ಲ. ಆಕಿನ ನನ್ನ ಮಗಳನ್ನ ಮದ್ವೆ ಮಾಡ್ಕೋ, ನಮ್ಮ ಆಸ್ತಿ ಇಷ್ಟು ನಮ್ಮ ಮನ್ಯಾಗ ಉಳಿತೈತಿ, ನೀನು ನಮ್ಮ ಮನ್ಯಾಗ ಬಂದಿರು ಅಂತಂತ ಹೇಳಿ ಪ್ಲಾನ್ ಹಾಕಿನ ಇಷ್ಟೆಲ್ಲ ಆಗೋದಕ್ಕೆ ಕಾರಣ ಆದ್ಲು. ಇಲ್ಲಾಂದ್ರೆ ನನ್ನ ಪಾಡಿಗೆ ನಾ ಸುಮ್ಮನಿದ್ದೆ.
ಓ, ಹಂಗಾರ ನಿನಗೆ ಸ್ವಂತ ಬುದ್ಧಿ ಅನ್ನೋದಿಲ್ಲ, ಇನ್ನೊಬ್ರು ಏನ್ ಹೇಳಿದ್ರು ಕೇಳ್ತಿ ಹೌದಲ್ಲ? ಹಂಗಾರ ಹೇಳ್ತೀನಂತ ತಿಂತೇನ?
ಅಜ್ಜಿ, ನೀವು ಹಿಂಗೆಲ್ಲ ಮಾತಾಡೋದು ತಪ್ಪು ನೋಡ್ರಿ.
ನಾ ಏನ್ ತಪ್ಪು ಮಾತಾಡಕತ್ತೇನ್ಲ? ಸರಿಯಾದು ತಪ್ಪ್ಯಾದು ಅಂತಂದೇಳಿ ತಿಳ್ಕೊಳ್ಳೋ ವಯಸ್ಸಲ್ಲ ನಿಂದ. ಹಾ, ಯಾರೇನ್ ಹೇಳ್ತಾರ ಅದನ್ನ ಕೇಳ್ಕೊಂತ ಹೊಂಟು ಬಿಡೋದೇನ? ಹೋಗಲ್ಲಿ ಹೋಗಿ ತಿಪ್ಪಿಗುಂಡೆ ಉಳ್ಳಾಡ್ ಬಾ ಅಂತೇನೆ, ಉಳ್ಳಾಡ್ ಬರ್ತೇನ? ಬೇಡ ಬೇಡ, ನನ್ನ ಬಿಕ್ತಿ ಹತ್ರ ಹೇಳಿಸ್ತೇನೆ, ಉಳ್ಳಾಡ್ ಬರ್ತೇನ? ರೊಕ್ಕ ಕೊಟ್ರ ಅದನ್ನು ಮಾಡ್ತಾನ್ರಿ ಜೀವನ. ಓ, ರೊಕ್ಕಕ್ಕೆ ಬರ್ಗಟ್ ನಿಂತ್ಬಿಟ್ಟೇನ ನೀನು? ಎಲ್ಲಿಂದ ನೋಡಿದ್ರು ನಿನ್ ಒಳಗಡೆಯಿಂದ ಒಂದು ಒಳ್ಳೆ ಗುಣನ ಕಾಣುವಲ್ದಲ್ಲಪ್ಪ. ಪೊಲೀಸ್ರ, ಹಿಂಗ್ ಬೈದ್ ಬೈದ್ ನನ್ನ ಬಾಯ ನೋವಾಕತ್ರಿ, ಇವನು ಒಳಗೆ ಹಾಕಿ ಶಿಕ್ಷೆ ಕೊಡಿಸ್ರಿ. ನನಗೆ ಬರಾಕತ್ತಿದ್ ಸೀಟ್ನ್ಯಾಗ ಇಲ್ಲ ನಾಲ್ಕು ತದಕ್ಲೇನ ಅನ್ಸಾತತಿ.
ಅಯ್ಯೋ, ಹಂಗೆ ಮಾಡ್ಗಿದ್ದೀರಿ ಮತ್ತವರ?
ಇಲ್ಲ ಇಲ್ಪ, ಬೈಯಾಕಂತ ಬಂದೆ, ನೀ ಹೊಡ್ಯಾಕೇನ್ ಬಂದಿಲ್ಲ ತಗೋನ.
ಅವರ ಒಂದಿಟ ಸ್ವಲ್ಪ ಸರಿರಿಲ್ಲ, ಇದೆಲ್ಲ ಯಾಕೆ ಮಾಡಿದ್ ನೀನು?
ಅಯ್ಯೋ, ಈಗ ಇವ ಮತ್ತೆ ಬಾಯಿ ಬಿಟ್ಟ ಬಿಡ್ತಾನ, ಅಪ್ಪಾಜಿ ಡೌಟ್ ಬರ್ತೈತಿ. ಅಪ್ಪಾಜಿ,
ಏನ್ವಾ ಮಗಳ?
ಈಗ ಅದನ್ನೆಲ್ಲ ಕೇಳ್ಕೊಂತ ನಿಂತ್ರ ಸುಳ್ಳ ನಮ್ಮ ಟೈಮು ವೇಸ್ಟ್. ಅವ್ನ ಮುಖ ನೋಡಕ್ಕೂ ನನ್ನ ಕಡೆ ಆಗವಲ್ದು. ಮೊದ್ಲು ಇಲ್ಲಿಂದ ಹೋಗ್ಬಿಡೋನ್ರಿ.
ಹೌದೇನವ ಸಾಹೇಬ್ರ, ಅವ್ನು ಕರ್ಕೊಂಡು ಹೋಗ್ಬಿಡ್ರಿ. ಅದೇನ ಪ್ರೊಸೀಜರ್ಸ್ ಅಂದಿರಲ್ರ, ಅವ್ ಮುಗಿಸ್ರಿ. ಏನು ಕಂಪ್ಲೇಂಟ್ ಕೊಡ್ಬೇಕು ನಾ ಬರ್ಕೊಡ್ತೇನಂತ. ಇವ್ನಿಗೆ ಮಾತ್ರ ಸರಿಯಾಗಿ ಶಿಕ್ಷೆ ಆಗ್ಬೇಕ್ರಿ.
ಅದ್ರ ಬಗ್ಗೆ ನೀವೇನ್ ಚಿಂತೆ ಮಾಡಬೇಡ್ರಿ ಸರ್. ಓಯ್ ನಡಿ ಒಳಗ್ ಸಾಕಿನ. ಪ್ರೀತಿ, ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡ್ತೇನೆ ಅಂತ ತಿಕ್ಕೊಂಡಿಯಾ? ಓಯ್, ನಿನ್ನನ್ನೇನ ನಾವು ಹೊರಗೆ ಬಿಡ್ತೇವೆ ಅಂತ ತಿಕ್ಕೊಂಡಿ? ಶಿಕ್ಷೆ ಆದ್ರೆ ನನಗೇನು ಭಾಳ ವರ್ಷ ಆಗೋದಿಲ್ಲ, ಮತ್ ಹೊರಗೆ ಬಂದ ಬರ್ತೇನೆ. ಅವ್ವಾ ನೋಡ್ಕೋತೇನೆ ನಿನ್ನ.
ನನ್ ಮುಂದ ನನ್ ಮುಂದ ನನ್ನ ಮಗಳಿಗೆ ಧಮ್ಕಿ ಇಡ್ತಿ, ನೀ ಹೆಂಗ್ ಹೊರಗೆ ಬರ್ತಿ ನಾನು ನೋಡ್ತೇನೆ. ಕರ್ಕೊಂಡು ಹೋಗ್ರಿ ಸಾಹೇಬ್ರ ಅವನ್ನ.
ಓಯ್ ನಡಿ, ನಮ್ಮ ಮುಂದೆ ಧಮ್ಕಿ ಇಡ್ತಾನಿವ, ನಡಿ ಒಳಗ. ಸರ್ ನೀವೇನ್ ತಪ್ಪು ತಿಳ್ಕೊಬೇಡ್ರಿ. ಪ್ರೀತಿ, ನಿನ್ನನ್ನು ಮಾತ್ರ ಬಿಡಂಗಿಲ್ಲ ಅಂದ್ರೆ ಬಿಡಂಗಿಲ್ಲ.
ಏ ಹುಜುಬಾಡ್ಯಾ ಹೋಗ.
ಓಯ್, ಅದು ಮಾತ್ರ ಸಾಧ್ಯ ಇಲ್ಲ. ನಾ ಬದುಕಿರೋ ತನಕ ನನ್ನ ಹೆಂಡತಿದು ಒಂದು ಒಂದು ಉಗುರು ಮುಟ್ಟ ಕೊಡೋಂಗಿಲ್ಲ ನಿನ್ನ. ಹ್ಮ್ ನೋಡೋಣ ನೀನ ನಾನ. ಪಿಸಿ ಒಂದು ಬಾಳಗೆ ತಿಳ್ಕೊಂಡು ಹೋಗ್ರಿ, ಒಳಗೆ ಹಾಕ್ರಿ ಅವ್ನು. ಲೇ ನಡಿ ಒಳಗ್. ಸಾಹೇಬ್ರ ನೀವೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ಇವನಿಗ ಸರಿಯಾಗಿ ಶಿಕ್ಷೆ ಆಗೋಂಗ್ ಮಾಡ್ತೀವಿ. ಮೊದ್ಲು ಅವೇನದಾವ ನೋಡ್ರಿ ಕಂಪ್ಲೇಂಟ್, ಅವ್ನ ಇಷ್ಟನ್ನು ಕೊಟ್ಟು ಬಿಡ್ರಿ, ಎಲ್ಲಾನು ರಿಜಿಸ್ಟರ್ ಮಾಡ್ಬಿಡ್ತೇನೆ.
ಹಾ ಬರ್ರಿ.